Hi, hello, ನಮಸ್ಕಾರ ವೀಕ್ಷಕರೇ. ಮತ್ತೊಮ್ಮೆ ತಮ್ಮೆಲ್ಲರಿಗೂ bhagya tv vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಇವತ್ತು R A V interiors ಅವರು ಡಿಸೈನ್ ಮಾಡಿರ್ತಕ್ಕಂಥ ಬ್ಯೂಟಿಫುಲ್ ಆದಂಥ ಮನೆ. ಬ್ಯೂಟಿಫುಲ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಆ ಒಂದು ಮನೆ ಡಿಸೈನ್ ಮಾಡಿದ್ಮೇಲೆ ಆ ಮನೆಯಲ್ಲಿರ್ತಕ್ಕಂಥ ಮನಸ್ಸುಗಳೆಲ್ಲ ಬ್ಯೂಟಿಫುಲ್ ಆಗಿಬಿಟ್ಟಿದೆ. ಅಷ್ಟು ಸೊಗಸಾಗಿ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮನೇಲಿ ಏನಿಲ್ಲ ಅಂತ ಹೇಳ್ತೀರಾ, interior design ಮೂಲಕ ಏನೆಲ್ಲ ಪ್ರೊವೈಡ್ ಮಾಡೋಕ್ಕೆ ಸಾಧ್ಯನೋ ಎಲ್ಲನೂ ಪ್ರೊವೈಡ್ ಮಾಡಿದ್ದಾರೆ. ಈ ಮನೆನ ನಿಮಗೆ ಪರಿಚಯ ಮಾಡ್ತಾ, ಮನೆನ ಟೂರ್ ಮಾಡ್ತಾ, ಏನೆಲ್ಲ ಒಂದು ಥೀಮಲ್ಲಿ ಮನೆನ ಡಿಸೈನ್ ಮಾಡಿದ್ದಾರೆ ಅಂಥೇಳಿ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ, ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಈ ಮನೆನ ಪರಿಚಯ ಮಾಡೋದಕ್ಕೆ R A V Ashwini ಮೇಡಮ್ನು ಸಹ welcome ಮಾಡ್ತಾ ಇದ್ದೀನಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳ್ತಾರೆ. ಆ ಮನಸ್ಸನ್ನು ಸುಂದರವಾಗಿ ಪ್ರೀತಿಯಿಂದ ನೋಡಿಕೊಂಡು ಆ ಮನಸ್ಸಲ್ಲಿರ್ತಕ್ಕಂಥ ಕನಸಿಗೆ ಒಂದು ರೂಪ ಕೊಡ್ತಕ್ಕಂಥವ್ರು R A V interiors ಅವರು ಅಲ್ವಾ?
Thank you, thank you.
ಯಾಕೆಂದರೆ ಅವರ ಥೀಮ್ ಏನಿದೆ ಮನಸ್ಸಲ್ಲಿ, ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಅನ್ನೋದೆಲ್ಲ ಅರ್ಥ ಮಾಡಿಕೊಂಡು ನೀಟಾಗಿ ವುಡ್ಡಲ್ಲಿ ಒಂದು ಅರಮನೆ ಕಟ್ಕೊಡ್ತೀರಾ.
Yeah,
ಹೇಳಿ, ಇವತ್ತಿನ ಈ ಮನೆ ಬಗ್ಗೆ ಪರಿಚಯ ಮಾಡಿಕೊಡಿ ಮೇಡಮ್.
ಓಕೆ, ನಾವಿವತ್ತಿರೋದು ಆರ್ ಆರ್ ನಗರದಲ್ಲಿ.
ಹ್ಞೂ
ಕ್ಲೈಂಟ್ ನೇಮ್ ಬಂದ್ಬಿಟ್ಟು ನೇತ್ರಾವತಿ ಮತ್ತು ಮಾಂತೇಶ್ ಸರ್ ಅಂತ.
ಹ್ಞೂ
ಸೊ ಇದು actually three B H K ಮನೆ ಸರ್. ಇದು ಅಪಾರ್ಟ್ಮೆಂಟ್, ಅಂದರೆ ಇಂಡಿವಿಜುವಲ್ ಅಪಾರ್ಟ್ಮೆಂಟ್. ಇಲ್ಲಿ ತುಂಬ ತುಂಬ ಅಪಾರ್ಟ್ಮೆಂಟ್ಸ್ ಇಲ್ಲ.
ಹ್ಞೂ
ಒಂದು ಒಂದು ಅಪಾರ್ಟ್ಮೆಂಟ್ ಒಂದು ಹತ್ತರಿಂದ ಹನ್ನೆರಡು ಬಿಲ್ಡಿಂಗ್ಸ್ ಇರ್ಬೋದು ಅಷ್ಟೇ.
ಅಷ್ಟೇ, ಓಕೆ.
ಇದ್ರ ಈ ಪರ್ಟಿಕ್ಯುಲರ್ ಮನೇಲಿ ನಾವೇನು ಮಾಡಿದ್ವಿ ಅಂದರೆ ಕನ್ಸ್ಟ್ರಕ್ಷನ್ ಸ್ಟೇಜಿಂದ ಇದ್ದೀವಿ. ಅವ್ರು ಆ ಟೈಮಲ್ಲೇ ನಮ್ಮ ಜೊತೆ ಬುಕ್ ಮಾಡಿದ್ದು.
ಹ್ಞೂ ಹ್ಞೂ
So we know in and out, ಇಲ್ಲಿ ಏನೇನಿದೆ, ಯಾವ ಥರ ಪಾಯಿಂಟ್ಸ್ ಬಂದಿದೆ, ಎಲ್ಲಿ ಪ್ಲಂಬಿಂಗ್ ಇದೆ, ಎಲ್ಲದೂ ಗೊತ್ತಿದೆ ನಮಗೆ. ಸೊ ಎಸ್ ಸರ್, ಇದು ಸ್ವಲ್ಪ ವುಡ್ ಮತ್ತು ವೈಟ್ ಆ ಬೇಜ್ ಕಲರ್ ಥೀಮಲ್ಲಿದೆ.
ಹ್ಞೂ ಎಂಟ್ರೆನ್ಸಿಂದನೇ ತುಂಬ ಚೆನ್ನಾಗಿದೆ.
ಡೆಫಿನೆಟ್ ಆಗಿ ಬನ್ನಿ ನೋಡೋಣ.
ಬಿಗಿನಿಂಗಿಂದನೇ ನಾವು ನಿಮಗೆ ಮನೇನ ಪರಿಚಯ ಮಾಡ್ತಾ ಹೋಗ್ತೀವಿ. ಬನ್ನಿ, ಮನೇನ ನೋಡೋಣಂತೆ.
ಯಾ, ಸೊ ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ ಇದು ಇಂಡಿವಿಜುವಲ್ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಸೊ ಹೊರಗಡೆನೇ shoe rack, I mean shoe provision ಮಾಡ್ಕೋಬೋದು. ಸೊ ನಾವೇನು ಮಾಡಿದೆ ಅಂದರೆ complete L shape shoe rack ಕೊಟ್ಟು ಒಂದು ಸೀಟಿಂಗ್ ಕೊಟ್ಟಿರೋದ್ರಿಂದ ಇಲ್ಲಿ ಕುತ್ಕೊಂಡು ಶೂ ಅಂದರೆ ಶೂಸ್ ಎಲ್ಲ ಕೂಡ ಟೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ಫುಲ್ ಕಂಪ್ಲೀಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ವೆಂಟಿಲೇಟರ್ ಕೊಟ್ಟಿರೋದ್ರಿಂದ ನಿಮಗೆ ಸ್ಮೆಲ್ಸ್ ಅಥವಾ ಏನಿದ್ರೂ ಹೊರಗಡೆ ಹೋಗ್ಬಿಡುತ್ತೆ, ಒಳಗಡೆ ಏನು ಸ್ಮೆಲ್ ಬರಲ್ಲ. ಆ್ಯಂಡ್ ಈ ಪರ್ಟಿಕ್ಯುಲರ್ ವಾಲ್ನ ಆರ್ಟಿಫಿಷಿಯಲ್ ಗ್ರಾಸಿಂದ ಡಿಸೈನ್ ಮಾಡಿದ್ದೀವಿ. ಅವರು ಅವ್ರದ್ದು ಮನೆ ನೇಮ್ ಪ್ಲೇಟ್ನ ಹಾಕ್ಕೊಂಡಿದ್ದಾರೆ. ಸೊ ಇದು ಪರ್ಟಿಕ್ಯುಲರ್ ಆಗಿ ಎಂಟ್ರೆನ್ಸ್ ತುಂಬ ಪ್ಲೀಸಿಂಗ್ ಆಗಿದೆ. ಆ್ಯಂಡ್ ಇನ್ ಸೀಲಿಂಗ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಇದು ಪಿ ವಿ ಸಿ ಸೀಲಿಂಗ್ ಅಂತ ಹೇಳ್ತಾರೆ. ಮೇನ್ಲಿ ಇದೆಲ್ಲವಾಗಲೂ ನಾವು ಎಕ್ಸ್ಟೀರಿಯರ್ಗೆ ಪ್ರಿಫರ್ ಮಾಡ್ತೀವಿ. ಸೊ ಎಕ್ಸ್ಟೀರಿಯರ್ ಲುಕ್ ಅಂತ ಬಂದಾಗ ನಿಮಗೆ ಪಿ ವಿ ಸಿ ಫಾಲ್ ಸೀಲಿಂಗ್ನೇ ಪ್ರಿಫರ್ ಮಾಡೋದು. ಬಾಲ್ಕನೀಸ್ ಇರ್ಬೋದು ಅಥವಾ ಹೊರಗಡೆ ಈ ಪ್ಯಾಸೇಜಲ್ಲಿ ಇರ್ಬೋದು, ಇಲ್ಲೆಲ್ಲ ಈ ಥರ ಪಿ ವಿ ಸಿ ಸೀಲಿಂಗ್ನ ಪ್ರಿಫರ್ ಮಾಡ್ತೀವಿ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ಬಟ್ ಈ ಪರ್ಟಿಕ್ಯುಲರ್ ಥೀಮ್ಗೆ ಈ ಕಲರ್ ಮ್ಯಾಚ್ ಆಗಿರೋದ್ರಿಂದ, ಅಂದರೆ ಈ ವುಡನ್ ಲ್ಯಾಮಿನೇಟ್ಗೆ ಈ ಪಿ ವಿ ಸಿ ಮಟೀರಿಯಲ್ನ ಯೂಸ್ ಮಾಡಿದ್ದೀವಿ.
ಮೇಡಮ್, ಮನೆಗೆ ಎಂಟ್ರ್ ಆಗ್ತಾ ಇದ್ದಾಗೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಬರುತ್ತೆ.
ಎಸ್ ಸರ್. ಹೌದು, green, yeah yeah ಕರೆಕ್ಟ್,
ಯಾಕೆಂದರೆ ಆ ಸೀಲಿಂಗ್ ಇರ್ಬೋದು ಅಥವಾ ಈ lawn ಇರ್ಬೋದು, welcome ಮಾಡುತ್ತೆ. ಅಲ್ಲೇ ಒಂದು ಭಾವ ಮೂಡುತ್ತೆ ಮನೆ ಒಳಗಡೆ ಯಾವ ರೀತಿ ಇರ್ಬೋದು ಅಂತ.
yeah
ಆ ಕುತೂಹಲ ನನಗೂ ಇದೆ, ವೀಕ್ಷಕರಿಗೂ ಇದೆ. ಬನ್ನಿ, ಈಗ ಮನೆನ ಪರಿಚಯ ಮಾಡಿ ಬನ್ನಿ.
yes sir. ಅದು ವರಾಂಡ. ಈಗ ಹಳ್ಳಿ ಕಡೆ ಎಲ್ಲ ನೋಡ್ತಿರಲ್ಲ, ಬಂದಾಗ ಇವ್ರು ಇವರು ಬಂದ್ಬಿಟ್ಟು ಆ ಕಡೆ ಕೊಪ್ಪಳ ಸೈಡವರು ಪೇರೆಂಟ್ಸ್ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಇಲ್ಲೇ ಕುತ್ಕೊಂಡು ರಿಲ್ಯಾಕ್ಸ್ ಮಾಡೋಕ್ಕಂದ್ರೆ ಇದನ್ನು ಸ್ವಲ್ಪ ಚೆನ್ನಾಗೇ ಮಾಡಿದ್ದೀವಿ. ಇಲ್ಲಿ ನೋಡ್ತಿದ್ರೆ ಆರ್ಟಿಫಿಷಿಯಲ್ ಗ್ಲಾಸ್ ವಿತ್ ಲೂವರ್ಸ್, ಮತ್ತು ಇಲ್ಲಿ ಸ್ಟೋನ್ ಕ್ಲಾಡಿಂಗ್ ಕೊಟ್ಟು ಇಲ್ಲೊಂದು ಸ್ಟೋರೇಜ್ ಕೊಟ್ಟಿರೋದ್ರಿಂದ ನೀವು ಇಲ್ಲಿ ಇಲ್ಲೂ ತುಳಸಿ ಇಡ್ಬೋದು. ಬಟ್ ಅವ್ರು ಪ್ರಾಪರಾಗಿ ಒಂದು ಪ್ಲೇಸ್ನ ತುಳಸಿಗೆ ಇಟ್ಕೊಂಡಿದ್ದಾರೆ. ಇಲ್ಲಿ ಹಾಗೆ ಬುದ್ಧ ಇಟ್ಟಿರೋದ್ರಿಂದ ಆ ವಾಟರ್ ಬೀಳ್ತಿರೋದಕ್ಕೆ ಇನ್ನೊಂದು ಸ್ವಲ್ಪ ಪ್ಲೆಸೆಂಟ್ ಲುಕ್ ಬರ್ತಾ ಇದೆ. ಆ್ಯಂಡ್ ನಮ್ಮ ಆಪೋಸಿಟಲ್ಲಿ ನೋಡ್ತಾ ಇದ್ರಲ್ಲ, ಇದನ್ನು ಇನ್ವಿಸಿಬಲ್ ಗ್ರಿಲ್ ಅಂತ ಕರೀತಾರೆ ಸರ್. ಈ ಹಾಂ ಹೌದು, ನಾವೇ ಮಾಡಿರೋದು.
ಓಕೆ, ಇದು ಇದು ನೀವೇ ಮಾಡಿರೋದಾ? ಓ ಸೂಪರ್.
ಜನರಲಾಗಿ ಏನಾಗುತ್ತೆ, ನೀವು ನೋಡ್ತಾ ಇದ್ರೆ ಈಗ ಕಬ್ಬಣದ್ದು ರೇಲಿಂಗ್ಸ್ ಬರುತ್ತಲ್ಲ, ಅದನ್ನು ಹಾಕ್ತಾರೆ.
ಹಾಂ, ಹೌದು.
ಬಟ್ ಬಾಲ್ಕನೀಸಿಗೆಲ್ಲ ಇದನ್ನು ಹಾಕೋದ್ರಿಂದ ಸೇಫ್ಟಿನೂ ಇರುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು
ಮತ್ತು ಬ್ರೇಕು ಮಾಡೋಕ್ಕಾಗಲ್ಲ, ಅದು ಕಟ್ಟು ಮತ್ತು ಬ್ರೇಕು ಯಾವುದೂ ಮಾಡೋಕ್ಕಾಗಲ್ಲ. ನಾನು ತುಂಬ ದೂರದಿಂದ ನಿಂತ್ಕೊಂಡು ನೋಡ್ತಿದ್ದೀನಿ ಅಂದರೆ ಇದಿಲ್ಲ ಅಂತ ಅನ್ಸುತ್ತೆ.
ಹಾಂ, ಹೌದು ಹೌದು, ಖಂಡಿತ ಫೀಲ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಈಗ ಮನೆ ಒಳಗಡೆ ಹೋಗೋಣ ಪ್ಲೀಸ್.
ಎಸ್.
ಎಸ್ ವೀಕ್ಷಕರೇ, ಈಗ ಮನೆಯ ಒಳಗಡೆ ಇದ್ದೀವಿ. ಒಂದು ಟೈಮಲ್ಲಿ ಎಲ್ಲರೂ ಟಿ ವಿ ನೋಡ್ತಾಯಿದ್ರು, ಈಗ ಟಿ ವಿ ಯೂನಿಟನ್ನು ನೋಡ್ತಕ್ಕಂಥ ಕಾಲ. ಯಾಕೆಂದರೆ ಒಂದೊಂದು ಮನೆಯಲ್ಲೂ ಟಿ ವಿ ಯೂನಿಟ್ ಅಂತಕ್ಕಂಥದ್ದು ಭಾಳ ಸೊಗಸಾಗಿರುತ್ತೆ. ಅದರಲ್ಲೂ RAV INTERIORS ಅವರು ಡಿಸೈನ್ ಮಾಡ್ತಕ್ಕಂಥ ಟಿ ವಿ ಯೂನಿಟ್ ಇದೆಯಲ್ಲ, ಒಂದು ಕಲರ್ ಥೀಮ್ ಇರುತ್ತೆ, ಹಾಗೆ ಒಂದು ಒಳ್ಳೆ ಥೀಮ್ಗೆ ಮ್ಯಾಚ್ ಮಾಡಿ ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತವೆ T V unit. Madam, T V unit ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ಸೊ ಈ ಟಿ ವಿ ಯೂನಿಟ್ ಬಂದ್ಬಿಟ್ಟು ಫುಲ್ ಲೆಂತ್ ಇದೆ, ಫ್ರಮ್ ಸ್ಟಾರ್ಟಿಂಗ್ ಟಿಲ್ ಅಲ್ಲಿ ತನಕನೂ ಇದೆ ಆ್ಯಂಡ್ ಫ್ಲೋರಿಂದ ಸೀಲಿಂಗ್ ತನಕ ಇದೆ. ಸೊ ಈ ಟಿ ವಿ ಯೂನಿಟ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ವುಡನ್ ಆ್ಯಂಡ್ ವೈಟ್ ಕಲರೇ ಜಾಸ್ತಿ ಯೂಸ್ ಆಗಿದೆ. ಕಂಪ್ಲೀಟ್ ಮನೇಲೇ ಅದೇ ಜಾಸ್ತಿ ಯೂಸ್ ಆಗಿರೋದು. ಸೊ ಇಲ್ಲಿಂದ ಮಾತಾಡೋಣ, ಇದು ಆಕ್ರೋಲಿಕ್ ಫಿನಿಶ್ ವಿತ್ ಟೀ ಪಟ್ಟಿ ಇದೆ. ಈ ಕಂಪ್ಲೀಟ್ ವಾಲ್ನ ವಾಲ್ಪೇಪರಿಂದ ಕವರ್ ಮಾಡಿದ್ದೀವಿ. And louvers plus acrylic sheet and base unit storage ಇದೆ. ಇದರಿಂದ ನೀವು ಅಂದರೆ ಲಿವಿಂಗ್ ಐಟಮ್ಸ್ನೆಲ್ಲ ಇಲ್ಲೇ ಸ್ಟೋರ್ ಮಾಡ್ಕೋಬೋದು. ಕೆಳಗಡೆ ನೋಡ್ತಾ ಇದ್ರೆ ಪೆಬಲ್ ಟ್ರೇ ಇದೆ. ಅಂದರೆ ಜನರಲ್ಲ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫ್ಲೋರ್ದು ಟಿ ವಿ ಯೂನಿಟ್ ಇಷ್ಟಪಡ್ತಾರೆ, ಕೆಲವೊಬ್ರು ಕೆಲವೊಬ್ರು ಫ್ಲೋಟಿಂಗ್ ಮಾಡ್ತಾರೆ. ಇದು ಫ್ಲೋರಲ್ಲಿ ಪೆಬಲ್ ಟ್ರೇ ಇದೆ, ಆಮೇಲೆ ಬೇಸ್ ಯೂನಿಟ್ ಬಂದ್ಬಿಟ್ಟು ಫ್ಲೋಟಿಂಗ್ ಇದೆ. ಸೊ ಎರಡೂ ಥರ ಇದೆ. ಆ್ಯಂಡ್ ಮಿಡಲಲ್ಲಿ ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ಸೇಮ್ ಆ ಕಂಪ್ ಆಕ್ರೋಲಿಕ್ ಡಿಸೈನು ಇಲ್ಲಿ ಕಂಟಿನ್ಯೂ ಆಗಿದೆ ಆ್ಯಂಡ್ ಲೂವರ್ಸ್ ಕೂಡ ಕಂಟಿನ್ಯೂ ಆಗಿದೆ. ಮೇಲ್ಗಡೆ ಒಂದು ಎರಡು ಲೆಡ್ಜ್ ಕೊಟ್ಟಿರೋದ್ರಿಂದ ಡಿಸ್ಪ್ಲೇ ಐಟಮ್ಸ್ ಅಂದರೆ ನೀವು ಅವಾರ್ಡ್ಸ್ ಇರ್ಬೋದು ಅಥವಾ ಕೆಲವೊಂದು ಆರ್ಟಿಫ್ಯಾಕ್ಟ್ಸ್ನ ಸ್ಟೋರ್ ಮಾಡ್ಬೋದು. ಸೊ ನೀವು ಟಿ ವಿ ಯೂನಿಟ್ ಆಪೋಸಿಟ್ ನೋಡ್ತಾ ಇದ್ರೆ ಇಲ್ಲೂ ಕೂಡ ಆಪೋಸಿಟ್ ವಾಲಲ್ಲಿ ಏನು ಮಾಡಿದ್ದೀವಿ ಅಂದರೆ ವಾಲ್ ಟ್ರಿಮ್ಸ್ ಮಾಡಿಬಿಟ್ಟು ಸೇಮ್ ವಾಲ್ ಪೇಪರ್ನ ಇಲ್ಲಿ ಯೂಸ್ ಮಾಡಿದ್ದೀವಿ. ಸೊ ವಾಲ್ ಟ್ರಿಮ್ಸ್ ಹೆಂಗೆ ಯೂಸ್ ಆಗುತ್ತೆ ಅಂದರೆ ಇದರಲ್ಲಿ ಎರಡು ಮೂರು ಥರ ಆಪ್ಷನ್ಸ್ ಬರುತ್ತೆ. ಪಿ ಒ ಪಿಯಿಂದ ಮಾಡ್ಬೋದು, ವುಡ್ಡಿಂದ ಮಾಡ್ಬೋದು, ಅಥವಾ ಅದರಲ್ಲಿ ಪಿ ವಿ ಸಿದು ಒಂದು ರೆಡಿಮೇಡ್ ಬರುತ್ತೆ. ಈ ಥರ ಎಲ್ಲ ಆಪ್ಷನ್ಸ್ ಇದೆ. ನಾವಿಲ್ಲಿ ಏನು ಮಾಡಿದ್ವಿ ಅಂದರೆ ಪಿ ಒ ಪಿ ಯೂಸ್ ಮಾಡಿದ್ದೀವಿ. ಸೊ ಇದು ಯುರೋಪಿಯನ್ ಕಾನ್ಸೆಪ್ಟ್, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಲುಕ್ ವೈಸು ತುಂಬ ಸಿಂಪಲ್ ಲುಕ್ ಕೊಡುತ್ತೆ. ಆ್ಯಂಡ್ ಇದು ಸೋಫಾ ನೋಡ್ತಿದ್ರೆ ಇದು ಕಸ್ಟಮೈಸ್ ಸೋಫಾ, ಅಂದರೆ ಡಿಸೈನಲ್ಲಿ ಏನು ಕೊಟ್ಟಿದ್ವಿ ಅದನ್ನೇ ಕ್ಲೈಂಟು ಕಸ್ಟಮೈಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ ಇಲ್ಲೂ ಕೂಡ ಪೆರಿಫರಲ್ ಸೀಲಿಂಗ್ ಕೊಟ್ಬಿಟ್ಟು ಮಧ್ಯದಲ್ಲಿ ನಾವು ಏನು ಲ್ಯಾಮಿನೇಟ್ ವುಡನ್ ಕಲರ್ ಯೂಸ್ ಮಾಡಿದೀವಲ್ಲ ಅದನ್ನೇ ಸೀಲಿಂಗಿಗೆ ಹಾಕಿರೋದ್ರಿಂದ ಟಿ ವಿ ಯೂನಿಟ್ ಮತ್ತು ಸೀಲಿಂಗು ಕೂಡ ತುಂಬ ಮ್ಯಾಚ್ ಆಗ್ತಾ ಇದೆ. ಸೊ ಇವಾಗ ಡೈನಿಂಗ್ ಮತ್ತು ಕಿಚನ್ ನೋಡೋಣ.
ಮೇಡಮ್, ಫ್ಲೋರಲ್ಲಿ ಏನೋ ಸ್ಟೆಪ್ಸ್ ಇರ್ತಾವೆ ನೋಡಿದ್ದೀನಿ, ಬಟ್ ಇಲ್ಲಿ ನೀವು ಸೀಲಿಂಗಲ್ಲೂ ಸ್ಟೆಪ್ ಸ್ಟೆಪ್ ಡಿಸೈನ್ ಮಾಡಿಬಿಟ್ಟಿದ್ರಲ್ಲ, ಏನದು?
ಎಸ್ ಸರ್, ಕರೆಕ್ಟ್. ಹಾಂ, ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಕೆಲವೊಂದು ಡಿಸೈನ್ಸ್ ಏನಾಗುತ್ತೆ ಅಂದರೆ ಒಂದು ಫೋರ್ ಇಂಚ್ ಬರುತ್ತೆ, ಒಂದು ಸಿಕ್ಸ್ ಇಂಚ್ ಬರುತ್ತೆ, ಒಂದು ಸ್ವಲ್ಪ ಒಳಗಡೆ ಹೋಗುತ್ತೆ.
ಹ್ಞೂ
ಸ್ಟೆಪ್ ಸ್ಟೆಪ್ ಮಾಡಿದಾಗ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ನಿಮಗೆ ಸೀಲಿಂಗ್ ಹೈಟ್ ಕಮ್ಮಿ ಆಗುತ್ತೆ.
ಹ್ಞೂ
ಸೊ ಪ್ಲೇನ್ ಮಾಡಿದ್ರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಎಷ್ಟು ಮಿನಿಮಮ್ ಆಗುತ್ತೋ ಅಷ್ಟು ಕಮ್ಮಿ ಇಂಚನ್ನ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡ್ತೀವಿ, ಫೋರ್ ಇಂಚಸ್ಸು. ಆ್ಯಂಡ್ ಈಗ ನೀವು ಇಲ್ಲಿ ನೋಡ್ತಿದ್ರಲ್ಲ ಸರ್, ಇದು ಲಿವಿಂಗ್ ಮತ್ತು ಡೈನಿಂಗ್ದು ಸಪ್ರೇಷನ್.
ಹ್ಞೂ ಸಪ್ರೇಷನ್ ರಾಫ್ಟರ್ಸು.
ಹೌದು, ಹಾಂ, ರ್ಯಾಫ್ಟರ್ಸ್ ಮತ್ತು ಕೆಳಗೆ ಸ್ವಲ್ಪ ಓಪನ್ ಶೆಲ್ಫ್ ಕೊಟ್ಟಿರೋದ್ರಿಂದ ನೀವು ಇಲ್ಲಿ ಡಿಸ್ಪ್ಲೇ ಕೂಡ ಮಾಡ್ಕೋಬೋದು. ಆ್ಯಂಡ್ ಈ ಪರ್ಟಿಕ್ಯುಲರ್ ಪ್ಯಾನ್ಲಿಂಗ್ಗೆ ಕಂಪ್ಲೀಟ್ ಥ್ರೂ ಔಟ್ ಅಲ್ಲಿ ತನಕ ರನ್ ಆಗಿದೆ.
ಹೌದು,
ಸೊ ಅಲ್ಲಿ ಎಂಡ್ ಆಗಿದೆ ಕಂಪ್ಲೀಟ್. ಎಲ್ಲೆಲ್ಲಿ ರೂಮ್ ಎಂಟ್ರೆನ್ಸ್ ಇದೆ ಮತ್ತು ಎಲ್ಲೆಲ್ಲಿ ಈ ಥರ ಬೀಮ್ಸ್ ರನ್ ಆಗಿದೆ ಅಲ್ಲೆಲ್ಲ ಈ ಪ್ಯಾನ್ಲಿಂಗು ರನ್ ಆಗಿದೆ. ಅದರಲ್ಲೂ ಕೂಡ ಲೈಟ್ಸ್ ಕೊಟ್ಟಿರೋದ್ರಿಂದ
ಕಂಪ್ಲೀಟ್ ಟಿ ವಿ ಯೂನಿಟ್ ಸ್ಟೈಲಲ್ಲೇ ಅದಲ್ಲ.
ಎಕ್ಸಾಕ್ಟ್ಲಿ ಎಲ್ಲದು ಲ್ಯಾಮಿನೇಟ್ ಕೂಡ ನಿಮಗೆ ವೈಟ್ ಮತ್ತು ವುಡ್ ಕಲರ್ ಸೇಮ್ನೇ ಕಂಟಿನ್ಯೂ, ಕಂಪ್ಲೀಟ್ ಲಿವಿಂಗ್ನ ಅದನ್ನೇ ಕಂಟಿನ್ಯೂ ಮಾಡಿರೋದು.
ಎಕ್ಸಲೆಂಟ್. ಅದರಲ್ಲಂತೂ ಈ ಕ್ರಾಕ್ರಿ ಯೂನಿಟು ಎಷ್ಟು ಚೆನ್ನಾಗಿದೆ ಅಂದರೆ ಈ ಮೆಟೀರಿಯಲ್ ಒಂಥರ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಏನು ಲ್ಯಾಮಿನೇಷನ್ ಇದು?
ಸರ್, ಇದು ಗ್ಲಾಸಿ ಲ್ಯಾಮಿನೇಟ್. ಇಲ್ಲಿ ನೀವು ನೋಡ್ತಾ ಇದ್ರೆ ತ್ರೀ ಕಲರ್ ಯೂಸ್ ಮಾಡಿದ್ವಿ. ಒಂದು ವೈಟು ಟಿ ವಿ ಯೂನಿಟಲ್ಲಿ ಮತ್ತು ವುಡ್ಡು ಟಿ ವಿ ಯೂನಿಟಲ್ಲೇ ಇದೆ, ಕಂಪ್ಲೀಟ್ ಮನೆ ರನ್ ಆಗಿದೆ.
ಹ್ಞೂ
ಆ್ಯಂಡ್ ಇನ್ನೊಂದು ಕಲರ್ನ ಆ್ಯಡ್ ಮಾಡಿದ್ವಿ, ಇದು ಗ್ರೇ ಕಲರ್.
ಓಕೆ.
ಸೊ ಇಲ್ಲೇನು ಮಾಡಿದೀವಿ ಅಂದರೆ ಆ ಕಡೆ ಈ ಕಡೆ ಟಾಯ್ಲೆಟ್ ಕೊಟ್ಟಿದ್ದು, ಕೆಳಗಡೆ ಕೂಡ ಸ್ಟೋರೇಜ್ ಕೊಟ್ಟಿದ್ದೀವಿ. ಆ್ಯಂಡ್ ಇದು ಟಾಯ್ಲೆಟಲ್ಲಿ ಗ್ಲಾಸ್ ಶಟರ್ ಕೊಟ್ಟಿರೋದ್ರಿಂದ ಒಳಗಡೆ ಏನೇ ಇಟ್ಟರು ಕೂಡ ಡಿಸ್ಪ್ಲೇ ಆಗುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇದನ್ನು ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ಸರ್, ಇದು ಚಾರ್ಕೋಲ್ ಶೀಟ್ ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ, ಕಲರ್ಸ್ ಇರ್ಬೋದು, ಪ್ಯಾಟರ್ನ್ಸ್ ಇರ್ಬೋದು, ತುಂಬ ಆಪ್ಷನ್ಸ್ ಬರುತ್ತೆ. ಆ್ಯಂಡ್ ಇನ್ನೊಂದು open shelf and again glass shutters ಕೊಟ್ಟಿದ್ವಿ. ಇಲ್ಲಿ ಏನೇ ಇಟ್ಟರು ಕಂಪ್ಲೀಟಾಗಿ ಡಿಸ್ಪ್ಲೇ ಆಗುತ್ತೆ. ಡೆಫಿನೆಟಾಗಿ ಆಬ್ವಿಯಸ್ಲಿ ಕ್ರಾಕ್ರಿನೇಟ್ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಏನು ತುಂಬ ಯೂನಿಕ್ ಐಟಮ್ಸ್ ಇರುತ್ತಲ್ಲ ಅದನ್ನು ಡಿಸ್ಪ್ಲೇ ಮಾಡೋದಕ್ಕೆ.
ಆ್ಯಂಡ್ ಒಂದು ಕ್ಲೋಸ್ಡ್ ಯೂನಿಟ್ ಇದೆ ಮತ್ತು ಇನ್ನೊಂದು ಓಪನ್ ಯೂನಿಟ್ ಇದೆ, ಇನ್ನೊಂದು ಟಾಲ್ ಯೂನಿಟ್ ಅಂತಲೇ ಹೇಳ್ಬೋದು.
ಓಪನ್ ಯೂನಿಟ್ ಇದೆ. ಎಸ್ ಸರ್, ಯಾ ಎಸ್
ತುಂಬ ಒಳ್ಳೆ ಜಾಗ ಇರ್ತಕ್ಕಂಥದ್ದು. ಎನಿವೆ, ಇದು ಬಂದು ಡೈನಿಂಗ್ ಏರಿಯಾನಾ ಮೇಡಮ್?
ಹಾಂ, ಡೈನಿಂಗ್ ಏರಿಯಾ ಸರ್. ನಾವು ಡಿಸೈನಲ್ಲಿ ಏನು ಕೊಟ್ಟಿದ್ದೀವಿ ಅದೇ ಕಲರ್ದು ಡೈನಿಂಗ್ ಟೇಬಲ್ನ ಚೂಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ್ಯಂಡ್ ನೀವು ಸೀಲಿಂಗ್ ನೋಡ್ತಾ ಇದ್ರೆ ಅಗೇನ್ ಅಲ್ಲೂ ಕೂಡ ಪೆರಿಫರಲ್ ಸೀಲಿಂಗ್ ಕೊಟ್ಬಿಟ್ಟು ಫ್ಯಾನ್ ಮಧ್ಯದಲ್ಲಿ ವುಡನ್ ವುಡನ್ ಲ್ಯಾಮಿನೇಟ್ ಹಾಕ್ಬಿಟ್ಟು ಡಿಸೈನ್ ಮಾಡಿರೋದು.
ಸೂಪರ್. ಹ್ಞೂ ಹ್ಞೂ
ಅದು ವುಡ್, ಅದು ಆ್ಯಕ್ಚುಲಿ this wood.
ಓಕೆ, ಅದು ಪಿ ಒ ಪಿ ಅಲ್ಲ, ವುಡ್.
ಅದು ಏನು ಮಾಡ್ತೀವಿ ಅಂದರೆ ಪ್ಲೈವುಡ್ ಹಾಕ್ಬಿಟ್ಟು ಅದ್ರ ಮೇಲೆ ಲ್ಯಾಮಿನೇಟ್ನ ಪೇಸ್ಟ್ ಮಾಡ್ತೀವಿ.
ಓಕೆ ಓಕೆ,
ಈಗ ನಾವು ಇಲ್ಲಿ ಹೇಗೆ ಮಾಡ್ತೀವಲ್ಲ, ಇದು ಒಳಗಡೆ ಪ್ಲೈವುಡ್ ಇರುತ್ತಲ್ಲ, ಅದ್ರ ಮೇಲೆ ಲ್ಯಾಮಿನೇಟ್ ಹಾಕ್ತೀವಿ.
ಹೌದು.
The same way ಅಲ್ಲೂ ಕೂಡ ಅಷ್ಟೇ.
ಈಗ ಒಂದು ಹೇಳಿ, ಈಗ ವುಡ್ಡಲ್ಲಿ ಮಾಡೋದಕ್ಕೂ ಪಿ ಪಿ ಒ ಪಿಲಿ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಆಗುತ್ತೆ?
ಹ್ಞೂ ಸರ್, ಒಂದು ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ, ಮೇಯ್ನಾಗಿ ಪ್ರೈಸ್ ಜಾಸ್ತಿ ಆಗುತ್ತೆ. ಪಿ ಒ ಪಿಗೆ ಅಂದರೆ ಸೇಮ್ ಗೊಬನ್ ಮಟೀರಿಯಲ್ದು ಇದು ಜಿಪ್ಸಮ್ ಬೋರ್ಡ್ ಇತ್ತಲ್ಲ, ಅದನ್ನು ಕಂಪೇರ್ ಮಾಡಿದ್ರೆ ಪ್ಲೈವುಡ್ ಮತ್ತು ಲ್ಯಾಮಿನೇಟ್ಗೆ ಪ್ರೈಸ್ ತುಂಬ ಹ್ಯೂಜ್ ಡಿಫ್ರೆನ್ಸ್ ಇರುತ್ತೆ ಒಂದು. ಆ್ಯಂಡ್ ಸ್ವಲ್ಪ ಟ್ರೆಡಿಷ್ನಲ್ ಥೀಮ್ ಬೇಕಾಗಿರೋರು ಈ ಥರ ವುಡ್ ಲ್ಯಾಮಿನೇಟ್ನ ಯೂಸ್ ಮಾಡ್ಬೋದು ಸರ್.
ಆ್ಯಂಡ್ ಡ್ಯೂರಬಿಲಿಟಿನೂ ಸಹ
ಹಾಂ, ಸೇಮ್ ಇರುತ್ತೆ ಸರ್, ಫಿಫ್ಟೀನ್ ಇಯರ್ಸು, ಏನು ತೊಂದರೆ ಇಲ್ಲ.
ಇರುತ್ತೆ.
ಹ್ಞೂ
ಓಕೆ, ಈ ಮನೆಯಲ್ಲಿ ಒಂದು ದೇವ್ರ ಮನೆಯೇ ಸೃಷ್ಟಿ ಮಾಡಿಬಿಟ್ಟಿದ್ದೀರಾ.
ದೇವ್ರ ಮನೆ. ಎಸ್ ಸರ್, ಯಾ ಯಾ ಸೊ
ಬನ್ನಿ ದೇವ್ರ ಮನೆ ನೋಡೋಣ. ಈಗ ನೀವು ಟಿ ವಿ ಯೂನಿಟ್ನ ಡಿಸೈನ್ ಮಾಡೋದು ಅಷ್ಟೇ ಅಲ್ಲ, ದೇವ್ರ ಮನೆಗಳನ್ನೂ ಭಾಳ ಚೆನ್ನಾಗಿ ಡಿಸೈನ್ ಮಾಡ್ತೀರಾ.
ಹೌದು, ಯಾ ಹ್ಞೂ ಹ್ಞೂ
ಅದು ಕಸ್ಟಮರ್ಗೆ ಆಶ್ಚರ್ಯ ಆಗ್ಬಿಡುತ್ತೆ, ನಿಜವಾಗ್ಲೂ ನಮ್ಮ ದೇವ್ರ ಮನೆ ಇದು ಈ ಥರ ಬರುತ್ತಾ ಅಂತ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕೆಂದರೆ ಕೆಲವು ಕಡೆ ಸಿ ಎನ್ ಸಿ ಕಟಿಂಗ್ ಎಲ್ಲ ಆಟ ಆಡಿರ್ತೀರ, ಕೆಲವು ಕಡೆ ಗ್ಲಾಸ್ ಹಾಕಿರ್ತೀರ, ಕೆಲವು ಕಡೆ ಕಂಪ್ಲೀಟ್ ವುಡ್ಡಲ್ಲಿ ನೀವು ಡಿಸೈನ್ ಮಾಡಿರ್ತೀರ.
ಹ್ಞೂ ಹ್ಞೂ ಕರೆಕ್ಟ್,
ಇದು ಸ್ವಲ್ಪ ಮಿಕ್ಸ್ ಇದೆ ಅನಿಸುತ್ತೆ, ಹೇಳಿ.
ಎಕ್ಸಾಕ್ಟ್ಲಿ ಸರ್. ಹೌದು ಹೌದು. ಸೊ ಇವಾಗ ಇದು ದೇವ್ರ ಮನೆ ನೋಡ್ತಿದ್ರಲ್ಲ, ಇದ್ರಲ್ಲಿ ಆ್ಯಕ್ಚುಲಿ ಮುಂಚೆ ದೇವ್ರ ಮನೆ ಪ್ರಾವಿಷನ್ ಇರಲಿಲ್ಲ. ನಿಮ್ಗೆ ಗೊತ್ತಿರೋ ಥರ ಅಪಾರ್ಟ್ಮೆಂಟ್ಸಲ್ಲಿ ಯಾವತ್ತೂ ದೇವ್ರ ಮನೆದು ಪ್ರಾವಿಷನ್ಸ್ ಇರಲ್ಲ.
ಹ್ಞೂ ಹ್ಞೂ ಓಕೆ
ಸೊ ನಾವಿಲ್ಲಿ ಏನು ಮಾಡಿದ್ದೀವಿ ಅಂದರೆ ಫೋರ್ ಬೈ ಸೆವೆನ್ ಫೀಟ್ ದೇವ್ರ ಮನೆ. ಅವರು ಇವರು ಸ್ವಲ್ಪ ತುಂಬ ದೇವ್ರ ಭಕ್ತರಾಗಿರೋದ್ರೆ ನಾವೇನು ಮಾಡಿದ್ದೀವಿ ಅಂದರೆ ಕಂಪ್ಲೀಟಾಗಿ ದೇವ್ರ ಮನೆ ಬಿಲ್ಡ್ ಮಾಡಿದ್ದೀವಿ.
ಓಕೆ ಓಕೆ, ಎಲ್ಲೂ ವಾಲಿಲ್ಲ.
ಸೊ ಇದೊಂದು ಫೋರ್ ಬೈ ಸೆವೆನ್ ಫೀಟ್ ಇದೆ.
ಎಲ್ಲ ವುಡ್ಡೆ.
ಎಲ್ಲ ಕಂಪ್ಲೀಟ್ ವುಡ್ ಇದು, ವುಡ್ ಆ್ಯಂಡ್ ಗ್ಲಾಸ್ ಸರ್. ಇದು ನೀವು ನೋಡ್ತಾ ಇದ್ದಾರೆ, ಇದು ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ ಫ್ಲೋರಿಗೆ.
ಸೂಪರ್.
ಒಳಗಡೆ ಕೂಡ ಸ್ಟೋರೇಜ್ ಕೊಟ್ಟು ಅದ್ರ ಮೇಲೆ ಅಗೇನ್ ಗ್ರಾನೈಟ್ ಕೊಟ್ಟಿದ್ದೀವಿ, ಮತ್ತೆ ಸ್ಟೋರೇಜ್ ಕೊಟ್ಟಿದ್ದೀವಿ.
ಹ್ಞೂ
ಯಾಕಂದರೆ ಅವ್ರು ಕಳಶ ಇಟ್ಕೋಬೇಕು ಅನ್ನೋದು ಒಂದು ಮೇಯ್ನ್ ಅವ್ರದ್ದು ರಿಕ್ವೈರ್ಮೆಂಟ್ ಇತ್ತು.
ಹ್ಞೂ
ಸೊ ಕಳಶ ಇಟ್ಕೊಂಡಿದ್ದಾರೆ. ನೀವು ಹಿಂದೆ ನೋಡ್ತಿದ್ದೆ ಅದು C N C designs.
Okay,
So ಇಲ್ಲಿಗೆ ನೋಡ್ತಿದ್ರಲ್ಲ, ದೇವ್ರ ಮನೇಲಿ ಆ ಥರ ಕಟ್ಟಿಂಗ್ಸ್ ಇರುತ್ತೆ ನೋಡ್ತೀರಾ, ಸಿ ಎನ್ ಸಿದು ಅದು ಆ ಥರ ಕೂಡ ಇದೆ.
ಹೌದು ಹೌದು.
ಇದು ಪ್ರಾಪರಾಗಿ ದೇವ್ರದ್ದು ಹೆಂಗಿರುತ್ತೆ ಮನೆ ಇರುತ್ತಲ್ಲ ದೇವ್ರ, ಅದು ಕ್ಲೈಂಟ್ ಹಾಕ್ಕೊಂಡಿರೋದು.
ತೂಗುದೀಪ ಯಾರು ಹಾಕಿರೋದು? ಕ್ಲೈಂಟ್ ಹಾಕೊಂಡಿರೋದಾ?
ಹೌದು, ಗಂಟೆಗಳು ಆ್ಯಕ್ಚುಲಿ ಇವ್ರು ತುಂಬ ಚೆನ್ನಾಗಿ ಡಿಸೈ I mean setup ಮಾಡ್ಕೊಂಡಿದ್ದಾರೆ.
ನೋಡಿ, ನೀವು ಮಾಡಿರೋದಕ್ಕೆ ಡಿಸೈನ್ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅವರು. ತುಂಬ ನೀಟಾಗಿ ಇಟ್ಟಿದ್ದಾರೆ ಆ್ಯಂಡ್ ತುಂಬ ಪೀಸ್ಫುಲ್ ಆಗಿದೆ.
ಎಕ್ಸಾಕ್ಟ್ಲಿ ಸರ್. ಹ್ಞೂ ಹ್ಞೂ
ಯಾಕೆಂದರೆ ಈ ಥರ ದೇವ್ರ ಮನೆ ವಿಶಾಲವಾಗಿ ನೀಟಾಗಿದ್ದರೆ ಪೂಜೆ ಮಾಡೋದಕ್ಕೆ ಒಂದು ಆನಂದ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ ಸರ್. ಆ್ಯಂಡ್ ಶಟರ್ಸಲ್ಲಿ ಕೂಡ ಒಂದೆರಡು ಗಂಟೆಗಳು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಅದು ಓಪನ್ ಮಾಡ್ಬೇಕಾದ್ರೆ ಅದು ಸೌಂಡ್ ಬರುತ್ತೆ.
ಮೇಲೆ ಗೋಪುರ ಇದೆ, ಸ್ಟೆಪ್ ಬೈ ಸ್ಟೆಪ್ಪು.
ಮೇಲ್ಗಡೆ ಗೋಪುರ ಇದೆ. ಎಕ್ಸಾಕ್ಟ್ಲಿ.
ಖಂಡಿತ ಕ್ಲೈಂಟ್ ಹೇಳ್ತಾಯಿದ್ರು ನಮಗೆ ದೇವ್ರ ಮನೆಯಲ್ಲಿ ಕಾಲ ಕಳೆಯೋದಕ್ಕೆ ಭಾಳ ಖುಷಿಯಾಗತ್ತೆ ಅಂತ ಅವ್ರ ಮನೆಯವ್ರು ಹೇಳ್ತಾಯಿದ್ರೆ, ಈ ಮನೆಯ ಒಡತಿ ಅವ್ರು ನಮ್ಗೆ ಅಡುಗೆ ಮನೇಲಿ ಕಾಲ ಕಳೆಯೋಕ್ಕೆ ತುಂಬ ಖುಷಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು, ಎಕ್ಸಾಕ್ಟ್ಲಿ.
ಅದೇ ರೀತಿಯಾಗಿ ಮಕ್ಕಳು ಬೆ ಕಿಡ್ಸ್ ಬೆಡ್ರೂಮಲ್ಲಿ ಆಟ ಆಡೋಕ್ಕೆ ಇಷ್ಟಪಡ್ತಾರೆ.
Kids bed
ಆ ರೀತಿ ಮನೆಯಲ್ಲೇ ಸುಂದರವಾದಂಥ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥವ್ರು ಆರ್ ಎ ವಿ ಇಂಟೀರಿಯರ್ಸ್ ಅವರು. ಬನ್ನಿ ಈಗ ಕಿಚನ್ ನೋಡೋಣ.
kitchen. Yes. So ನಾವಿವಾಗ ಕಿಚನಲ್ಲಿದ್ದೀವಿ. ಈ ಪರ್ಟಿಕ್ಯುಲರ್ ಕಿಚನಲ್ಲಿ ಆಕ್ರೋಲಿಕ್ ಫಿನಿಶ್ ಯೂಸ್ ಮಾಡಿದ್ದೀವಿ ಆ್ಯಂಡ್ ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ. ಸೊ ನಾನು ಬೇಸಿಂದಿಂದ ಮಾತಾಡ್ತಾ ಬರೋದಾದರೆ ಇಲ್ಲಿ ನಾರ್ಮಲ್ ಸ್ಟೋರೇಜಸ್ ಇದೆ. ಇಲ್ಲಿ ಹಾಬ್ ಕೆಳಗಡೆ ನಿಮಗೆ ತ್ರೀ ಲೇಯರ್ ಟ್ಯಾಂಡಮ್ ಬಾಕ್ಸ್ ಇದೆ ಆ್ಯಂಡ್ ಬಾಟಲ್ ಪುಲ್ ಔಟ್ ಇದೆ. ಸೊ ಹಾಗೆ ಸೇಮ್ ಎಲ್ಲ ಕಡೆ ನಾರ್ಮಲ್ ಸ್ಟೋರೇಜಸ್ ಇದೆ. ಶೆಲ್ಫ್ಸ್ಗಳು ಕೊಟ್ಟಿರೋದ್ರಿಂದ ಒಳಗಡೆ ಒಂದು ಟೂ ಶೆಲ್ಫ್ಸ್ ಕೊಟ್ಟಿರೋದ್ರಿಂದ ಎಲ್ಲ ಥರ ಐಟಮ್ಸ್ನು ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಸಿಂಕ್ ನೋಡ್ತಿದ್ರಲ್ಲ, ಸಿಂಕ್ ಕೆಳಗಡೆ ನಿಮಗೆ ನಾರ್ಮಲ್ ಅವರು ಡಸ್ಟ್ಬಿನ್ಸ್ ಇಟ್ಕೋಬೋದು. ಅದರಿಂದ ನಾವು ವೆಂಟಿಲೇಟರ್ ಕೊಟ್ಟಿದ್ದೀವಿ. ಆ್ಯಂಡ್ ವಾಲ್ ಯೂನಿಟ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಕಂಪ್ಲೀಟ್ ಕಿಚನು ಹ್ಯಾಂಡಲ್ಲೆಸ್ ಇದೆ. ಇದರಲ್ಲಿ ಮಾತ್ರ, ಬೇಸಿಂಟಲ್ಲಿ ಮಾತ್ರ ನಿಮಗೆ ಜಿ ಪ್ರೊಫೈಲ್ ಹ್ಯಾಂಡಲ್ಸ್ ಯೂಸ್ ಮಾಡಿದ್ದೀವಿ. ಮೇಲೆಲ್ಲ ನಿಮಗೆ ಹ್ಯಾಂಡಲ್ಲೆಸ್ ಇದೆ. ಹ್ಯಾಂಡಲ್ಲೆಸ್ಸಲ್ಲಿ ಏನಾಗುತ್ತೆ ಅಂದರೆ ಒಂದು ಪುಶ್ ಟು ಓಪನ್ ಕೊಡ್ಬೋದು ಆ್ಯಂಡ್ ಇನ್ನೊಂದು ಸ್ವಲ್ಪ ಎಕ್ಸ್ಪೋಸ್ ಕೊಟ್ಟು ಈ ಥರ ಓಪನ್ ಕೊಡಬೇಕಾಗತ್ತೆ. ಆ್ಯಂಡ್ ಸ್ಪೈಸ್ ರ್ಯಾಕ್ಸ್ ಇದೆ. ಸ್ಪೈಸ್ ರ್ಯಾಕ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಎವ್ರಿ ಡೇ ಸ್ಪೈಸಸ್ನ ಇಲ್ಲೇ ಡಿಸ್ಪ್ಲೇ ಮಾಡ್ಕೊಳ್ಳೋದ್ರಿಂದ ಈಸಿ ಆಕ್ಸೆಸ್ ಇರುತ್ತೆ, ಏನು ಬೇಕಂದ್ರೂ ಇಮಿಡಿಯೇಟಾಗಿ ಸಿಕ್ಬಿಡುತ್ತೆ. And complete L shape loft ಇದೆ. ಎಲ್ ಲಾಫ್ಟಲ್ಲಿ ಕೂಡ ನಿಮಗೆ ಪುಶ್ ಟು ಓಪನ್ ಇದೆ. ಪುಷ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಡೋರ್ ಓಪನ್ ಆಗುತ್ತೆ. ಸೊ ಆ್ಯಂಡ್ ನನ್ನ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ರೆ ಇಲ್ಲಿ ನಿಮಗೆ tall unit and complete loft ಇದೆ. ಇದೊಂದು ಸ್ವಲ್ಪ ನಿಶ್ ಇದ್ರಿಂದ ಫ್ರಿಜ್ಜಿಗೆ ಸ್ಪೇಸ್ ಕೊಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಟಾಲ್ ನಿಟ್ ಮಾಡಿದ್ದೀವಿ. ಟಾಲ್ ನಿಟ್ಟಲ್ಲಿ ನಿಮಗೆ ಮೈಕ್ರೋವನ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಕೆಳಗಡೆ ಟೂ ವಿಕ್ಕ ಬಾಸ್ಕೆಟ್ ಕೊಟ್ಟಿರೋದ್ರಿಂದ ಆನಿಯನ್ಸ್, ಪೊಟ್ಯಾಟೊ, ಕೋಕೋನಟ್ ಎಲ್ಲ ನೀವಲ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಅಲ್ಲೂ ಕೂಡ ಲಾಫ್ಟನ್ನು ಕೊಟ್ಟಿದ್ದೀವಿ. ಆ್ಯಂಡ್ ಸೀಲಿಂಗಲ್ಲಿ ಏನು ಜಾಸ್ತಿ ಮಾಡೋಕ್ಕೋಗಿಲ್ಲ, ಜಸ್ಟ್ ಒಂದು ಸ್ಕ್ವೇರ್ ಶೇಪ್ ಸೀಲಿಂಗ್ ಮಾಡಿಬಿಟ್ಟು ಒಂದೆರಡು ಲೈಟ್ ಕೊಟ್ಟಿರೋದ್ರಿಂದ ಕಿಚನ್ಗೆ ಲೈಟ್ ಸಿಗುತ್ತೆ. ಆ್ಯಂಡ್ ಈ ಪರ್ಟಿಕ್ಯುಲರ್ ಟೈಲ್ಸ್ ನೋಡ್ತಿದ್ರೆ ಇದನ್ನು ಡ್ಯಾಡೋ ಟೈಲ್ಸ್ ಅಂತ ಕರೀತಾರೆ. ಇದರಲ್ಲಿ ನಿಮಗೆ ತುಂಬ ಥರ ಕಲರ್ ಆಪ್ಷನ್ಸ್ ಇರುತ್ತೆ. ಸೊ ನಾವು ಯಾವ laminate colour, I mean acrylic colour choose ಮಾಡಿರ್ತೀವಲ್ಲ, ಅದಕ್ಕೆ ತಕ್ಕನಾಗಿ ನಾವು ಡ್ಯಾಡೋ ಟೈಲ್ಸ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಅದು ಕಾಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಆ ರೀಸನಿಂದ ಈ ಕಲರ್ ಇಲ್ಲಿ ನೋಡ್ತಿದ್ರೆ ನಿಮಗೆ ಬೇಜ್ ಇದೆ, ವೈಟ್ ಇದೆ, ಎಲ್ಲ ಮಿಕ್ಸ್ಡ್ ಇದೆ. ಸೊ ಈ ಪರ್ಟಿಕ್ಯುಲರ್ ಬೇಜ್ ಮತ್ತು ಈ ವೈಟ್ಗೆ ಅದು ಕಾಂಬಿನೇಷನ್ ಕಾಣಿಸ್ತಾ ಇದೆ.
ಮೇಡಮ್, ಅಡುಗೆ ಮನೆ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ನೋಡ್ತಾ ಇದ್ದೆ, ಬಟ್ ಒಂದು ವಿಚಾರ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಎಸ್ ಸರ್. ಹ್ಞೂ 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 ಹೇಳಿ.
ನಾನು ನೋಡಿದಂಥ ಎಷ್ಟೋ ಕಿಚನ್ಗಳಲ್ಲಿ ಇದೊಂದು ಪ್ರೀಮಿಯಂ ಕಿಚನ್.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ.
ಕಲರ್ ಕಾಂಬಿನೇಷನ್ ಆಗ್ಬೋದು, ಆ್ಯಂಡ್ ಕಸ್ಟಮರು ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ಮನಸ್ಸು ಬರಲ್ಲ, ಎಲ್ಲಿ ಗಲೀಜಾಗ್ಬಿಡುತ್ತೋ ಅಂತ.
Yeah, actually ಓಕೆ correct.
ಒಂಥರ ಕೈ ತೊಳೆದು ಮುಟ್ಟಬೇಕು ಅಂತಾರಲ್ಲ, ಆ ರೀತಿ ಇದೆ ಅಡುಗೆ ಮನೆ.
ಹಾಂ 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 thank you.
ರಿಯಲಿ ವೆರಿ ಸೂಪರ್, ಅದರಂತೂ ಎರಡು ಮಾತಿಲ್ಲ.
Yes yes will.
And ನಾನು ಇಲ್ಲಿ ನೋಡ್ತಾ ಇದ್ನಲ್ಲ, ಎಲ್ಲೂ ಇಲ್ಲಿ ವಾಟ್ರ್ ಕುಡಿಯೋದಕ್ಕೆ ಪ್ಯೂರಿಫೈರೇ ಹಾಕಿಲ್ವಲ್ಲ ಇವರು?
ಹ್ಞೂ ಹಾಂ ಸರ್, ಆ್ಯಕ್ಚುಲಿ ಅದು ಇಲ್ಲಿದೆ, ಸಿಂಕ್ ಕೆಳಗಡೆ ಕೊಟ್ಟಿದ್ದೀವಿ, ಕೆಳಗಡೆ ಕೆಳಗಡೆ.
ಎಲ್ಲಿ ಸಿಂಕ್ ಒಳಗಡೆನಾ?
ಹಾಂ, ಸೊ ಪ್ಯೂರಿಫೈಯರ್ ಇದೆ ನಿಮ್ಗೆ, ಅಲ್ಲಿಂದನೇ ಪೈಪ್ ಬರುತ್ತೆ, ಅಲ್ಲಿಂದ ಟ್ಯಾಪ್ ಇದೆ ನಿಮಗೆ ಅಲ್ಲಿ.
ಕೆಳಗಡೆ, ಓಕೆ. ಹ್ಞೂ ಹ್ಞೂ ಓ ಇಲ್ಲಿ, ಓ ಇಲ್ಲೇ ಕುಡಿಯೋ ನೀರು ಇಟ್ಕೊಳ್ಳೋದಾ?
ಹೌದು, ಹಾಂ, ಕುಡಿಯೋ ನೀರು ಇಟ್ಕೊಳ್ಳೋದು
ಬಟ್ ಏನು ಡಿಫ್ರೆನ್ಸ್ ಆಗುತ್ತೆ ಮೇಲ್ಗಡೆ ಹಾಕೋದಕ್ಕೂ ಕೆಳಗಡೆ ಹಾಕೋದಕ್ಕೂ?
ಸರ್. ಒಂದು ಹಿಡನ್ ಇರುತ್ತೆ, ಇಲ್ಲೂ ಕೂಡ ನಾವು ಹಿಡನ್ ಮಾಡ್ಕೋಬೋದು, ಆ ಥರ ಹ್ಯೂಜ್ ಡಿಫ್ರೆನ್ಸ್ ಏನೂ ಬರಲ್ಲ.
ಹ್ಞೂ
ಇಲ್ಲಿ ಹಿಡನ್ ಇರುತ್ತೆ.
ಬಟ್ ಒಂದು ಕಾಮನ್ ಥಿಂಗ್ ಒಂದೇ, ಅಲ್ಲಾರು ಇಡಿ ಇಲ್ಲಾರು ಇಡಿ, ಬರೋ ನೀರು ಒಂದೇ ಅಲ್ವಾ?
ಏನು? Yes sir, yeah sure.
S, ಕಮಾನ್. ಈಗ ಮಾಸ್ಟರ್ ಬೆಡ್ರೂಮು, ಇದು ಮಾಸ್ಟರ್ ಬೆಡ್ರೂಮು ಮೇಡಮ್.
ಹೌದು ಸರ್.
ಒಳ್ಳೆ ಹೋಟೆಲ್ ರೂಮ್ ಇದ್ದಂಗೆ ಇದೆಯಲ್ಲ ಮೇಡಮ್. ಹಾಂ, ಅಷ್ಟು ರಿಚ್ ಆಗಿದೆ, ಅಷ್ಟು ಚೆನ್ನಾಗಿದೆ.
ಯಾ ಯಾ ಹಾಂ ಹಾಂ
ಯಾಕೆಂದರೆ ನೀವು ಫುಲ್ ಡಿಸೈನಿಂದ ತುಂಬಿಸ್ಬಿಟ್ಟಿದ್ದೀರಾ, ವಾಲ್ಪೇಪರಿಂದ ತುಂಬಿಸ್ಬಿಟ್ಟಿದ್ದೀರಾ.
ಹ್ಞೂ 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 ಹ್ಞೂ
ಅದರಲ್ಲೂ ಎಕ್ಸ್ಪೆಷಲಿ ಅದು ಅಟ್ಯಾಚ್ ಟಾಯ್ಲೆಟ್ ಅನಿಸುತ್ತೆ. ಅದ್ರ ಪಕ್ಕ ಇರತಕ್ಕಂಥ ಒಂದು ಯೂನಿಟ್ ಏನದು?
attached bathroom, proper dressing unit.
Dressing unit.
Yes sir,
ಅಲ್ಲೇ ಕಂಪ್ಲೀಟಾಗಿ ಸ್ಟೋರೇಜ್ ಕೊಟ್ಬಿಟ್ಟು ಡ್ರೆಸ್ಸಿಂಗ್ ಯೂನಿಟ್ನು ಕೊಟ್ಬಿಟ್ಟು ಮಿರರ್ನು ಕೊಟ್ಬಿಟ್ಟಿದ್ದೀರಾ.
yes sir.
ತುಂಬ ಚೆನ್ನಾಗಿದೆ, ಯಾಕೆಂದರೆ ಅಲ್ಲೇ ಬಂದು ಅಲ್ಲೇ ರೆಡಿ ಆಗ್ಬೋದು ಅವರು.
Yeah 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 ಹ್ಞೂ
and ದಯವಿಟ್ಟು ಈ ವಾರ್ಡ್ರೋಬ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ. ನಾನು ಸ್ವಲ್ಪ ಡ್ರೆಸ್ಸಿಂಗ್ ಯೂನಿಟ್ ನೋಡ್ತಾ ಇರ್ತೀನಿ.
ಎಸ್ ಸರ್, ಯಾ. ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿ ಇದ್ದೀವಿ. ಇಲ್ಲಿ ಬೇಜ್ ಕಲರ್ ಶೇಡಲ್ಲೇ ಕಂಪ್ಲೀಟ್ ಮನೆ ಡಿಸೈನ್ ಮಾಡಿರೋದು. ಈವನ್ ವಾಲ್ಪೇಪರ್ ಕೂಡ ಸ್ವಲ್ಪ ಬೇಜ್ ಥೀಮಲ್ಲೇ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಆ್ಯಕ್ಚುಲಿ ಸ್ಲೈಡಿಂಗ್ ಡೋರ್ ಇದೆ, ತ್ರೀ ಶಟರ್ಸ್ ಇದೆ. ನನ್ನ ಪಕ್ಕದಲ್ಲಿ ನೀವು ನೋಡ್ತಾರೆ sliding door cum small study table ಇದೆ. ಇಲ್ಲಿ ನೀವು ನೋಡ್ತಾ ಕೀಬೋರ್ಡ್ ಟ್ರೇ ಕೂಡ ಕೊಟ್ಟಿದ್ದೀವಿ ನಾವು. ಅವರು ಕೀಬೋರ್ಡ್ನ ಇಟ್ಕೊಂಡು ಆಕ್ಸೆಸ್ ಕೂಡ ಮಾಡ್ಬೋದು. ಅಂದರೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರೋದ್ರಿಂದ ಏನಾದರೂ ಮೀಟಿಂಗ್ಸ್ ಇರುತ್ತೆ ಅಥವಾ ಒಬ್ಬರೇ ವರ್ಕ್ ಮಾಡಬೇಕಂದ್ರೆ ಇಲ್ಲೂ ಕೂಡ ಮಾಡ್ಬೋದು, ಲಿವಿಂಗಲ್ಲಿ ಕುತ್ಕೊಳ್ಳೋಕ್ಕಿಂತ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದನ್ನು ಆಕ್ರಿಲಿಕ್ ಶೀಟಲ್ಲಿ ಜೊತೆ ಟೀ ಪಟ್ಟಿಲಿ ಡಿಸೈನ್ ಮಾಡಿದ್ದೀವಿ. ಸೊ ಒಳಗಡೆ ಕೂಡ ನೀವು ಇಂಟರ್ನಲ್ ಕೂಡ ನೀವು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡ್ಕೋಬೋದು. ಕ್ಲೈಂಟ್ ಮೇಲೆ ಬಿಟ್ಟಿರ್ತೀವಿ ಅದನ್ನು, ಯಾಕಂದರೆ ಕೆಲವೊಬ್ಬರು ಸಾರೀಸ್ ಇಟ್ಕೊಳ್ಳೋಕ್ಕೆ, ಡ್ರೆಸ್ಸಸ್ ಇಟ್ಕೊಳ್ಳೋಕ್ಕೆ ಯಾವ್ಯಾವ ಥರ ಹೈಟ್ ಬೇಕು ಅದ್ರ ಪ್ರಕಾರ ಇಂಟರ್ನಲ್ನ ಕಸ್ಟಮೈಸ್ ಮಾಡ್ಕೋಬೋದು. ಹೊರಗಡೆ ಕೂಡ ಅಷ್ಟೇ, ನಮ್ಮ ಒಂದು ಮೋಟೋ ನಮ್ದು ಏನಂದರೆ ನಾವು ಕ್ಲೈಂಟಿಗೆ ಕಸ್ಟಮೈಸೇಷನ್ ಡಿಸೈನ್ಸ್ನ ಮಾಡಿಕೊಡ್ತೀವಿ. ಆ್ಯಂಡ್ ಲಾಫ್ಟ್ ಕೂಡ ಇದೆ, complete complete from the study ಟೇಬಲಿಂದ till the end loft ಇದೆ. ಇದು ಕೂಡ ನಿಮಗೆ ಏನಾಗುತ್ತೆ ಅಂದರೆ ಲಾಕರ್ ಕೊಟ್ಟಿರ್ತೀವಿ ನಾವು, ಒಳಗಡೆ ಡ್ರಾವರ್ಸ್ಗೂ ಲಾಕರ್ ಕೊಟ್ಟಿರ್ತೀವಿ, ಹೊರಗಡೆಯಿಂದನೂ ಲಾಕರ್ ಕೊಟ್ಟಿರ್ತೀವಿ. ಸೊ ಅದು ಸೇಫ್ಟಿ ವೈಸ್ ಕೂಡ ನಿಮಗೆ ತುಂಬ ಪ್ರಾಪರಾಗಿ ಸೇಫ್ಟಿ ಇರುತ್ತೆ. ಆ್ಯಂಡ್ ನನ್ನ ಲೆಫ್ಟ್ ಸೈಡಲ್ಲಿ ಮಾತಾಡ್ತಿದ್ರೆ ಟಿ ವಿ ಯೂನಿಟ್ ಇದೆ. ಸೊ ಟಿ ವಿ ಯೂನಿಟ್ಟು ಜನರಲಾಗಿ ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಮಿನಿಮಲ್ ಆಗಿ ಟಿ ವಿ ಯೂನಿಟ್ ಕೊಟ್ಟಿರ್ತೀವಿ, ಬಟ್ ಇಲ್ಲೊಂದು ಸ್ವಲ್ಪ ಗ್ರ್ಯಾಂಡಾಗೇ ಇದೆ. ಇದು ಕೂಡ same beige colour laminate use ಮಾಡಿದ್ದೀವಿ and marble finish laminate use ಮಾಡಿದ್ದೀವಿ. ಸೇಮ್ ಆಕ್ರಿಲಿಕ್ ಮಿರರ್ ಏನು ನಾವು ವಾರ್ಡ್ರೋಬಲ್ಲಿ ಯೂಸ್ ಮಾಡಿದ್ವಲ್ಲ ಅದೇ ಯೂಸ್ ಮಿರರ್ನ ಕೂಡ ಯೂಸ್ ಮಾಡಿ ಒಂದು ಲೆಡ್ಜ್ ಕೊಟ್ಟಿರೋದ್ರಿಂದ ಅಲ್ಲಿ ವೈಫೈ ಅಥವಾ ರಿಮೋಟ್ಸ್ ಎಲ್ಲ ನೀವು ಅಲ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಪಕ್ಕದಲ್ಲೇ ಸೇಮ್ ಡಿಸೈನ್ಗೆ ಮ್ಯಾಚ್ ಆಗೋ ಥರ ಕಂಪ್ಲೀಟ್ ಲೂವರ್ಸಿಂದ ಆ ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ಕಾಟ್ ಅಂತ ಬಂದಾಗ ಇದು ಕಿಂಗ್ ಸೈಜ್ ಕಾಟ್. ಇದು ನಿಮಗೆ ಹೈಡ್ರಾಲಿಕ್ ಬರುತ್ತೆ, ಅಂದರೆ ನೀವು ಮೇಲ್ಗಡೆ ಓಪನ್ ಮಾಡಿದ್ರೆ ಒಳಗಡೆ ನಿಮಗೆ ಸ್ಟೋರೇಜ್ ಇರುತ್ತೆ. ಬೆಡ್ಶೀಟ್ಸು ಅಥವಾ ಚಿಕ್ಕ ಚಿಕ್ಕ ತಡಿಗಳನ್ನ ಅಂದರೆ ಬೆಡ್ಗಳನ್ನ ಕೂಡ ನೀವು ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಕಾಟ್ ಹಿಂದೆ ನೋಡಿದ್ರೆ ಕಂಪ್ಲೀಟ್ ಟಿಲ್ the window ನಾವು ಹೆಡ್ ಬೋರ್ಡ್ ಡಿಸೈನ್ ಮಾಡಿದ್ದೀವಿ. ಈ ಬೇಜ್ಗೆ ಮ್ಯಾಚ್ ಆಗೋ ಥರ ಸ್ವಲ್ಪ ಡಾರ್ಕ್ ಬೇಜ್ ಕಲರ್ನ ಯೂಸ್ ಮಾಡಿಬಿಟ್ಟು ಹೆಡ್ ಬೋರ್ಡ್ ಡಿಸೈನ್ನ ಮಾಡಿರೋದು. ಆ್ಯಂಡ್ ಸೀಲಿಂಗ್ನ ನೋಡ್ತಾ ಇದ್ರೆ ವೆರಿ ಸಿಂಪಲ್ ಸೀಲಿಂಗ್, ಯಾಕಂದರೆ ಇಲ್ಲಿ ಆಲ್ರೆಡಿ ಇದು ಟಿ ವಿ ಯೂನಿಟ್ ಇದೆ, ಬೆಡ್ ಇದೆ, ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಇದೆ, ವಾಲ್ ಪೇಪರ್ಸ್ ಯೂಸ್ ಮಾಡಿದ್ದೀವಿ. ಅದಕ್ಕೋಸ್ಕರ ಜಸ್ಟ್ ಪೆರಿಫರಲ್ ಸೀಲಿಂಗ್ ಮಾಡಿಬಿಟ್ಟು ಲೈಟ್ ಪ್ರಾವಿಷನ್ಗೋಸ್ಕರ ಸೀಲಿಂಗ್ನ ಮಾಡಿರೋದು. ಸೊ ಇದು ಅಗೇನ್ ಇಲ್ಲಿ ಒಂದು ಪ್ರಾಪರ್ ಡ್ರೆಸ್ಸಿಂಗ್ ಟೇಬಲ್ ಇದೆ. ವಾಶ್ರೂಮಿಂದ ಹೊರಗಡೆ ಬಂದ ತಕ್ಷಣ ನಿಮ್ಗೆ ಇಲ್ಲೇ ಡ್ರೆಸ್ಅಪ್ ಆಗ್ಬೋದು. ಆ್ಯಂಡ್ ಫುಲ್ ಲೆಂತ್ ಮಿರರ್ ಇರೋದ್ರಿಂದ ಕಂಪ್ಲೀಟ್ ನಾವೇನು ರೆಡಿ ಆಗಿರ್ತೀವಿ ಅದನ್ನು ನೋಡ್ಕೊಳ್ಬೋದು. ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಮಿರರ್ ಹಿಂದೆ ಕೂಡ ಸ್ಟೋರೇಜ್ ಇದೆ, ಇಲ್ಲೂ ಸ್ಟೋರೇಜ್ ಇದೆ, ಇಲ್ಲೂ ಸ್ಟೋರೇಜ್ ಇರೋದ್ರಿಂದ ತುಂಬ ಐಟಮ್ಸ್ನ ನೀವು ಇಲ್ಲಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಸ್ವಲ್ಪ ಲೈಟ್ ಡಿಮ್ ಇದ್ದರೆ ಅವಾಗ ಕೂಡ ಇಲ್ಲೊಂದು ಲೈಟ್ ಕೊಟ್ಟಿರೋದನ್ನ ರೆಡಿ ಕೂಡ ಈಸಿಯಾಗಿ ಆಗ್ಬೋದು. ಆ್ಯಂಡ್ ನಾವು ಮಾಸ್ಟರ್ ಬೆಡ್ರೂಮ್ನ ಎಂಟ್ರಿ ಆದ ತಕ್ಷಣ ಇಲ್ಲೊಂದು ಬೀಮ್ ರನ್ ಆಗಿತ್ತು, ಅದನ್ನು ಕೂಡ ನಾವೇನು ಮಾಡಿದ್ವಿ ಅಂದರೆ ಪ್ಯಾನಿಂಗ್ ಮಾಡಿ ಒಂದೆರಡು ಲೈಟ್ಸ್ ಕೊಟ್ಟಿದ್ದೀವಿ. ಅದನ್ನು ಕೂಡ ಹಾಗೆ ಎಂಟಿ ಬಿಟ್ಟಿಲ್ಲ. ಸೊ ಅದರಿಂದ ಇದು ಡಿಸೈನ್ ಜೊತೆ ಇನ್ನೂ ತುಂಬ ಚೆನ್ನಾಗಿ ಮರ್ಜ್ ಆಗ್ತಾ ಇದೆ. So and one more thing, exciting place ಇದೆ ಇಲ್ಲಿ, ಅದು ನಮ್ಮ ಗಿರೀಶ್ ಸರ್ ಫೇವ್ರೆಟ್ ಪ್ಲೇಸ್, ಅವ್ರು ಅಲ್ಲಿದ್ದಾರೆ, ಬನ್ನಿ ನೋಡೋಣ. ಗಿರೀಶ್ ಸರ್, ಹೇಗಿದೆ ಪ್ಲೇಸು?
ಮೇಡಮ್. ಅಯ್ಯೋ, ಈ ಮನೇಲಿ ದೇವಸ್ಥಾನ ಮಾತ್ರ ಇದೆ ಅಂದ್ಕೊಂಡೆ, ಬಾರ್ ಕೌಂಟ್ರು ಇದೆಯಾ ಮೇಡಮ್?
ಎಸ್, ಯಾ ಹ್ಞೂ ಹ್ಞೂ
ಸೂಪರ್. ಅದರಲ್ಲಂತೂ ಈ ಜಾಗ ಇದೆಯಲ್ಲ, ನಿಜವಾಗ್ಲೂ ಒಂದು ಬಾಲ್ಕನಿನ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೆ ಸಾಕ್ಷಿ.
ಯಾ ಯಾ ಹೌದು ಹೌದು ಸರ್, ನಾವೇ ಮಾಡಿರೋದು, ನಾವೇ ಡಿಸೈನ್ ಮಾಡಿರೋದು, ನಾವೇ ಎಕ್ಸಿಕ್ಯೂಟಿವ್ ಮಾಡಿರೋದು.
ಇದು ನೀವೇನ ಡಿಸೈನ್ ಮಾಡಿದ್ದು? ಹಾಂ, ಸೂಪರ್.
ಸೊ ನೀವು ಇಲ್ಲಿ ನೋಡ್ತಿದ್ರೆ ಫಸ್ಟಿಂದ ಈ ಟೇಲ್ಸ್ ಬಗ್ಗೆ ಮಾತಾಡಿದ್ರೆ ತುಂಬ ಚೆನ್ನಾಗಿ ಈ ಪರ್ಟಿಕ್ಯುಲರ್ ಥೀಮ್ಗೆ ಮ್ಯಾಚ್ ಆಗ್ತಿದೆ.
ಹ್ಞೂ,
ಆ್ಯಂಡ್ ನನ್ನ ಲೆಫ್ಟ್ ಸೈಡ್ ನೋಡ್ತಿದ್ರೆ ಆರ್ಟಿಫಿಷಿಯಲ್ ಗ್ರಾಸ್ ಇದು, ಇದರಲ್ಲಿ ನಿಮಗೆ ಇನ್ನೂ ತುಂಬ ತುಂಬ ಆಪ್ಷನ್ಸ್ ಬರುತ್ತೆ ಸರ್.
ಹೌದು. ಹಾಂ ಹಾಂ ಹ್ಞೂ
ಆ್ಯಂಡ್ ಇಲ್ಲಿಗ ಫ್ರೆಂಡ್ಸ್ ಬಂದಾಗ ಕೂಡ ನಿಂತ್ಕೊಳ್ಬೋದು, ಕುತ್ಕೋಬೋದು, ಇಲ್ಲೇ ಊಟ ಮಾಡ್ಬೋದು, ಡ್ರಿಂಕ್ಸು ಮತ್ತು ಪ್ರತಿಯೊಂದಕ್ಕೂ ಇದೆ.
ಹಾಂ ಹ್ಞೂ ಪ್ರತಿಯೊಂದಕ್ಕೂ.
ಅಥವಾ ಫ್ಯಾಮಿಲಿ ಟೈಮ್ ಅಂತಲೂ ನೀವು ಸ್ಪೆಂಡ್ ಮಾಡ್ಬೋದು, ಅಲ್ಲೇ ಕುತ್ಕೊಂಡು ಊಟ ಮಾಡ್ಬೋದು, ಎಲ್ಲ ಇದೆ. ಅಲ್ಲಿ ನೀವು ಸ್ಟೋರೇಜ್ ನೋಡ್ತಿದ್ರಲ್ಲ, ಅದು ಬಾಟಲ್ ಕೌಂಟರು ಮತ್ತು ಅದು ಗ್ಲಾಸು.
ಇದು ಬಾಟಲ್ ಕೌಂಟ್ರು, ಗ್ಲಾಸು, ಸೂಪರ್.
ಯಾ
ಹಾಗೆ ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ, ಇದು ಬಂದು ಬರೀ ಬಾರ್ ಕೌಂಟ್ರ್ ಅನ್ಕೋಬಿಡಿ, ಯಾಕೆಂದರೆ ನೀವು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಯಾವ ರೀತಿ ಬೇಕಾದ್ರೂ ಉಪಯೋಗಿಸ್ಕೋಬೋದು.
ಹ್ಞೂ ಹ್ಞೂ
ನೀವು ಇಲ್ಲಿ ಕಾಫಿ ಟೀನೂ ಕುಡಿಬೋದು, ಅದರಲ್ಲೇ ಎರಡು ಮಾತಿಲ್ಲ.
ಅದೇ ಕಾಫಿ ಟೀ.
ಮತ್ತು ಇಲ್ಲಿ ವರ್ಕ್ ಸ್ಟೇಷನ್ನು ಸಹ ಕೊಟ್ಟಿದ್ದಾರೆ.
ಹೌದು,
ಮೊದಲೇ ಪ್ಲ್ಯಾನ್ ಮಾಡಿ ಒಳ್ಳೆ ಆಫೀಸಲ್ಲಿ ಇರೋ ಹಾಗೆ ನೀಟಾಗಿ ಪ್ಲಗ್ ಪಾಯಿಂಟ್ ಎಲ್ಲ ಕೊಟ್ಟಿರೋದ್ರಿಂದ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ.
ಆರಾಮ್. ಎಸ್ ಸರ್, ಆರಾಮಾಗಿ ವರ್ಕು ಮಾಡ್ಬೋದು.
ಈಗ ಬೇಸಿಗೆ, ಈ ಬೇಸಿಗೆ ಕಾಲದಲ್ಲಿ ತಣ್ಣಗೆ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ಹೊರಗಡೆ ಒಳ್ಳೆ ನೋಟ. ಬಟ್ ತುಂಬ ಚೆನ್ನಾಗಿ ನೀವು ಅವ್ರಿಗೆ ಸಜೆಷನ್ ಮಾಡಿದ್ರೆ ಅವರು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡು ಈ ಈ ಒಂದು ಕ್ಲೈಂಟ್ನ ಇನ್ನೊಂದು ಮೈನ್ ಇಂಪಾರ್ಟೆಂಟ್ ಏನು ಅಂತಂದರೆ ಎಲ್ಲ ಕಡೆಯೂ ಭಾಳ ನೀಟಾಗಿ ಇಟ್ಟಿದ್ದಾರೆ ಅಲ್ವಾ?
ಹೌದು, ನೀಟಾಗಿ ಇಟ್ಟಿದ್ದಾರೆ ಸರ್, ಅದು ಫಾರ್ ಶೋರ್.
ನೀವು ಮಾಡ್ಕೊಡೋದು ಮುಖ್ಯ ಅಲ್ಲ, ಅದನ್ನು ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು, ಅದು ಭಾಳ ಮುಖ್ಯ ಆಗುತ್ತೆ.
ಹೌದು, exactly exactly yes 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 ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ.
ಮೇಂಟೆನೆನ್ಸ್.
ಆ್ಯಂಡ್ ನಾವು ಇನ್ನು ಇದ್ರ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಸೀಲಿಂಗಲ್ಲಿ ಕೂಡ ಪಿ ವಿ ಸಿ ಸೀಲಿಂಗ್ ನಾವು ಹೆಂಗೆ ಎಕ್ಸ್ಟೀರಿಯರ್ ಹೊರಗಡೆ ಯೂಸ್ ಮಾಡಿದ್ದೀವೋ ಸೇಮ್ ಮಟೀರಿಯಲ್ನ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ಇದು ಸ್ಟೋನ್ ಕ್ಲಾಡಿಂಗ್.
ಹ್ಞೂ
ಇದು ನೀವು ಅಬ್ಸರ್ವ್ ಮಾಡಿದ್ರೆ ಎಂಟ್ರಿಲಿ ಇತ್ತಲ್ಲ ಅದು ಕೈಂಡ್ ಆಫ್ ಸ್ಟೋನ್ ಕ್ಲಾಡಿಂಗ್.
ಹ್ಞೂ
ಮತ್ತು ಇಲ್ಲೊಂದು ಏನು ಮಾಡಿದ್ದೀವಿ ಅಂದರೆ ಸರ್, ಇದು ಸ್ವಲ್ಪ ವಾಲ್ ಚಿಕ್ಕದಿತ್ತು, ಸೊ ನಾವು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿಬಿಟ್ಟಿರೋದ್ರಿಂದ ಲ್ಯಾಪ್ಟಾಪ್ ಇಟ್ಕೋಬೋದು ಅಥವಾ ಊಟ ಮಾಡ್ಬೋದು, ಏನಿದ್ರು ಆ ಕಡೆ ಬೀಳಲ್ಲ.
ಹೌದು. ಹ್ಞೂ ಹ್ಞೂ
ಈ ಗ್ಲಾಸ್ ನೋಡಿದ್ರಲ್ಲ, ಈ ಗ್ಲಾಸ್ ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಫೋನ್ ಇಟ್ಕೊಂಡಿರ್ತೀನಿ, ಬಿದ್ದರೆ ಮತ್ತೆ ನಿಮಗೆ ಕೆಳಗಡೆ ಫ್ಲೋರೇ ಇರುತ್ತೆ, ಆ ರೀಸನಿಂದ ಅದನ್ನು ಕೂಡ ಕವರ್ ಮಾಡಿರೋದು.
ಹೌದು ಹೌದು ಹೌದು.
ಆ್ಯಂಡ್ ಈಗ ಇದನ್ನು ನೋಡ್ತಾ ಇಲ್ಲ, ಇದನ್ನು ನಿಮಗೆ ಔಟ್ಸೈಡ್ ಬ್ಲೈಂಡ್ಸ್ ಅಂತಾರೆ, ಅಂದರೆ ಎಕ್ಸ್ಟೀರಿಯರ್ ಬ್ಲೈಂಡ್ಸ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಕೆಲವೊಬ್ಬರಿಗೆ ಇದು ಹಾಕೊಳ್ಳೋಕೆ ಇಷ್ಟ ಇರಲ್ಲ, ಪಿಜನ್ ನಟ್ ಹಾಕೊಳ್ಳೋಕೆ ಇಷ್ಟ ಇರಲ್ಲ, ಇನ್ನೊಂದು ಇಷ್ಟ ಇರಲ್ಲ. ಅವಾಗ ನೀವು ಈಸಿಯಾಗಿ ಈ ಥರ ಬ್ಲೈಂಡ್ಸ್ ಆಪ್ಷನ್ಗೆ ಹೋಗ್ಬೋದು.
ಬ್ಲೈಂಡ್ಸ್ ಆಫ್ ಮಾಡ್ಬೋದು.
ಹೌದು.
ಇದು ಧೂಳಿಂದ, ಬಿಸಿಲಿಂದ, ಗಾಳಿಯಿಂದ, ಮಳೆಯಿಂದ ಎಲ್ಲದರಿಂದ ರಕ್ಷಣೆ ಮಾಡುತ್ತೆ ಅದು.
ಸೊ ಪಿಜನಿಂದ ಎಲ್ಲರಿಂದ. Yes sir. And maintenance easy ಕೂಡ, ಆ್ಯಂಡ್ ಕಾಸ್ಟ್ ವೈಸ್ ಕೂಡ ನಿಮಗೆ ಕಾಸ್ಟ್ ಫ್ರೆಂಡ್ಲಿ ಇರುತ್ತೆ, ಸ್ವಲ್ಪ ಕಮ್ಮಿನೇ ಪ್ರೈಸ್ ಇರುತ್ತೆ.
ಎಸ್ ಎಸ್ ಇಲ್ಲಿ ಒಂದಡಿ ತುಂಬ ದೊಡ್ಡದಾಗಿ ಕೊಟ್ಟಿರೋದ್ರಿಂದ ಚಿಕ್ಕ ಬಾಲ್ಕನಿ ಆದರೂ ಒಂದು ಹತ್ತು ಜನರ ಕುತ್ಕೊಂಡು ಇಲ್ಲಿ ಮಾತಾಡ್ಬೋದು, ಅಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಎಕ್ಸಾಕ್ಟ್ಲಿ. ಯಾ
ಬಟ್ ಇಲ್ಲೆಲ್ಲ ನೋಡ್ತಾ ಇದ್ರೆ ನೀವು ಇದೆಲ್ಲ ಪ್ಲಾಸ್ಟಿಕ್ ಗಿಡ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದು ಬಾರ್ ಕೌಂಟ್ರ್ ಆಗಿರೋದ್ರಿಂದ ನೀರು ಮಿಕ್ಸ್ ಮಾಡೋದಕ್ಕೆ ಇಲ್ಲೇ ಸಾಕಾಗುತ್ತೆ, ಅಲ್ಲಿ ನೀರು ಹಾಕೋದಿಲ್ಲಿನ.
ಹ್ಞೂ
Madam next yeah please.
yes, kids bedroom sir. So ನಾವಿವಾಗ ಕಿಡ್ಸ್ ಬೆಡ್ರೂಮಲ್ಲಿ ಇದ್ದೀವಿ. ಇಲ್ಲಿ ನಿಮ್ಗೆ ಏನು ಮಾಡಿದ್ದೀವಿ ಅಂದರೆ ಎಲ್ಲೋ, ವೈಟ್, ಬ್ಲೂ, ಸ್ವಲ್ಪ ಗ್ರೇ ಶೇಡಲ್ಲಿ ಕಂಪ್ಲೀಟ್ ರೂಮ್ನ ಡಿಸೈನ್ ಮಾಡಿರೋದು. ಸೊ ಇಲ್ಲಿ ಇವರಿಗೆ ಇಬ್ಬರು ಗಂಡು ಮಕ್ಳಿರೋದ್ರಿಂದ ಟೂ ವರ್ಕ್ ಸ್ಟೇಷನ್ಸ್ ಇದೆ. ಆ್ಯಂಡ್ ಸ್ಟೋರೇಜ್ ಕೂಡ ನಿಮಗೆ ಆ ಕಡೆ ಈ ಕಡೆ ಎರಡು ಕಡೆ ಕೊಟ್ಟಿದ್ದೀವಿ. ಆ್ಯಂಡ್ ಒನ್ ಡ್ರೆಸ್ಸಿಂಗ್ ಯೂನಿಟ್ ಇದೆ, proper dressing unit with long mirror ಇದೆ. ಆ್ಯಂಡ್ ಸ್ಟಡಿ ಯೂನಿಟಲ್ಲಿ ಕೂಡ ಇಲ್ಲೂ ಕೂಡ ನಿಮಗೆ ಒಂದಿಷ್ಟು ಡ್ರಾವರ್ಸ್ ಕೊಟ್ಟಿರೋದ್ರಿಂದ ಅವ್ರ ಬುಕ್ಸ್ಗಳು, ಐಟಮ್ಸ್ಗಳನ್ನೆಲ್ಲ ಸ್ಟೋರ್ ಮಾಡ್ಕೋಬೋದು. ಎರಡು ಡೆಸ್ಕ್ಟಾಪ್ ಅಂದರೆ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಕೂಡ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಒಂದು ಒಂದೆರಡು ಓಪನ್ ಶೆಲ್ಫ್ ಆ್ಯಂಡ್ ಒಂದು ಕ್ಲೋಸ್ ಶೆಲ್ಫ್ ಇದೆ. ಆ್ಯಂಡ್ ನನ್ನ ಈ ಕಡೆ ನೋಡ್ತಾ ಇದ್ದರೆ complete proper dressing unit and ಒಳಗಡೆ ಸ್ಟೋರೇಜ್ ಇದೆ. ಆ್ಯಂಡ್ ಪಕ್ಕದಲ್ಲಿ ಕೂಡ ಓಪನ್ ಶೆಲ್ಫ್ ಇರೋದ್ರಿಂದ ಕೆಲವೊಂದು ಐಟಮ್ಸ್ನ ಅವರು ಸ್ಟೋರ್ ಮಾಡ್ಬೋದು. ಆ್ಯಂಡ್ ಇದು ಇಬ್ಬರು ಮಕ್ಕಳು, ನಾನು ಮುಂಚೆನೇ ಮೆನ್ಷನ್ ಮಾಡಿದೆ, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವ್ರಿಗೋಸ್ಕರ ಒಂದು ಕಿಂಗ್ ಸೈಜ್ ಕಾಟ್ ಇದೆ. ಇದು ಕೂಡ ನಿಮಗೆ ಹೈಡ್ರಾಲಿಕ್ ಅಂದರೆ ಒಳಗಡೆ ಸ್ಟೋರೇಜ್ ಇದೆ. ಆ್ಯಂಡ್ ಕಿಡ್ಡಿಶ್ ಥೀಮ್ಗೆ ಮ್ಯಾಚ್ ಆಗೋ ಥರ ವಾಲ್ಪೇಪರ್ನ ಮಾಡಿದ್ದೀವಿ. ಇದು ಕಸ್ಟಮೈಸ್ ವಾಲ್ಪೇಪರ್. ಆ್ಯಂಡ್ ಕುಷನ್ ಕೂಡ ಸ್ವಲ್ಪ ಈ ಥರ ಹಾಫ್ ಕರ್ವ್ ಶೇಪಲ್ಲಿ ಮಾಡಿರೋದು. ಆ್ಯಂಡ್ ಇದನ್ನು ನೀವು ನೋಡಿ, ಇದೆ ನಾನು ಮುಂಚೆನೇ ತುಂಬ ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಕಸ್ಟಮೈಸ್ ವಾಲ್ಪೇಪರ್ನ ನಾವು ಯಾವುದು ನೀವು ಪಿ ಡಿ ಎಫ್ ಫಾರ್ಮೆಟಲ್ಲಿ ಕೊಟ್ಟರು ಆ ಪರ್ಟಿಕ್ಯುಲರ್ ಇಮೇಜ್ ನಾವು ಕಸ್ಟಮೈಸ್ ಮಾಡಿ ವಾಲಲ್ಲಿ ತೊಗೊಳ್ಬೋದು. ಅಂದರೆ ಎಕ್ಸಾಕ್ಟ್ ಪಿಕ್ಚರ್ ನಿಮಗೆ ವಾಲ್ ಮೇಲೆ ಬರುತ್ತೆ. ಸೊ ರೂಮ್ ಸೈಜ್ ಚಿಕ್ಕದಿರೋದ್ರಿಂದ ಇಲ್ಲೂ ಕೂಡ ನಾವು ಸ್ಲೈಡಿಂಗ್ ವಾರ್ಡ್ರೋಬ್ನ ಆಪ್ಟ್ ಮಾಡಿದ್ದೀವಿ. ಯಾಕಂದರೆ ಹಿಂಜಾದರೆ ಓಪನ್ ಮಾಡಿ ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಜಾಗ ಬೇಕಾಗುತ್ತೆ. ಇಲ್ಲಿ ಟೂ ಶಟರ್ಸ್ ವಾರ್ಡ್ರೋಬ್ ಇದೆ. ಆ್ಯಂಡ್ ಪಕ್ಕದಲ್ಲಿ ನಿಮಗೆ ಓಪನ್ ಶೆಲ್ಫ್ ಕೊಟ್ಟಿರೋದ್ರಿಂದ ಬ್ಯಾಗು, ಬುಕ್ಸು ಎಲ್ಲ ಅಲ್ಲೇ ನೀವು ಸ್ಟೋರ್ ಮಾಡ್ಕೋಬೋದು. ಅಂದರೆ ಎಲ್ಲ ಒಂದು ಕಡೆ ಅಲೈನ್ ಆಗಿರುತ್ತೆ. ಆ್ಯಂಡ್ ಲಾಫ್ಟ್ ಕೂಡ ಟಿಲ್ the end, ಅಂದರೆ ಡೋರ್ ಬಿಟ್ಬಿಟ್ಟು ಎಷ್ಟು ವಾರ್ಡ್ರೋಬ್ ಇದೆ ಅಲ್ಲಿಂದ ಟಿಲ್ the wall ತನಕ ಲಾಫ್ಟ್ನ ಮಾಡಿದ್ದೀವಿ. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಇಲ್ಲೂ ಕೂಡ ಸ್ಟಾರ್ಸ್, ಕ್ಲೌಡ್ ಅದಂದರೆ ಅಗೇನ್ ಕಿಡ್ಡಿಶ್ಗೆ ಮ್ಯಾಚ್ ಆಗೋ ಥರ ಸ್ಟಾರ್ ಮತ್ತು ಕ್ಲೌಡ್ನ ಆ ಡಿಸೈನ್ನ ಯೂಸ್ ಮಾಡಿಕೊಂಡು ಪಿ ಒ ಪಿ ಡಿಸೈನ್ನ ಮಾಡಿರೋದು. ಸೊ ನೆಕ್ಸ್ಟ್ ಇನ್ನು ಗೆಸ್ಟ್ ಬೆಡ್ರೂಮಿಗೆ ಹೋಗೋಕ್ಕಿಂತ ಮುಂಚೆ ನಿಮಗೊಂದು ಲೀವಿಂಗ್ ಸಿಂಕ್ ಯೂನಿಟ್ ಇದೆ, ಅದನ್ನು ನೋಡಿ ಗೆಸ್ಟ್ ಬೆಡ್ರೂಮ್ ನೋಡೋಣ.
Madam kids bedroom ಬಗ್ಗೆ ಹೇಳಾಯ್ತಾ?
Yes ಎಸ್ ಎಸ್ ಹ್ಞೂ ಹ್ಞೂ
ಅಂತೂ ನೀವು ಬರೀ ದೊಡ್ಡವ್ರ ಮನ್ಸು ಮಾತ್ರ ಖುಷಿ ಪಡಿಸಲ್ಲ, ಮಕ್ಕಳ ಮನಸ್ಸನ್ನು ಖುಷಿ ಪಡ್ತೀರಾ. ಬಣ್ಣ ಬಣ್ಣದಿಂದ ಒಳ್ಳೆ ಮೆಟೀರಿಯಲ್ ಹಾಕಿ ತುಂಬ ಚೆನ್ನಾಗಿ ಕಿಡ್ಸ್ ರೂಮ್ನ ಡಿಸೈನ್ ಮಾಡ್ತೀರಾ.
ಹಾಂ ಹಾಂ
ಅದರಲ್ಲೂ ಆ ಕಿಡ್ಸ್ ರೂಮಲ್ಲಿ ನೀವು ಡಿಸೈನ್ ಮಾಡ್ತಕ್ಕಂಥ ಫಾಲ್ ಸೀಲಿಂಗ್ ಇದೆಯಲ್ಲ, ಒಂಥರ ಏನು ಹೇಳ್ತಾರೆ, ಡ್ರೀಮ್ ಫಾಲ್ ಸೀಲಿಂಗ್ ಅನ್ಬೋದು.
ಎಚ್ ಹ್ಞೂ ಹ್ಞೂ ಹ್ಞೂ
ನಕ್ಷತ್ರ ಇರುತ್ತೆ, ಮೋಡ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಎನಿವೆ ಅದು ಕಿಡ್ಸ್ ಬೆಡ್ರೂಮು, ಇದು ಪೇರೆಂಟ್ಸ್ ಬೆಡ್ರೂಮು ಅಥವಾ ಗೆಸ್ಟ್ ಬೆಡ್ರೂಮ್ ಅಂತ ಹೇಳ್ತೀವಿ. ಇದಕ್ಕೆ ಮಧ್ಯೆ ಇರ್ತಕ್ಕಂಥ ಈ ಯೂನಿಟ್ ಇದೆಯಲ್ಲ, ಈ ಸಿಂಕ್ ಯೂನಿಟು ಅಲ್ಟಿಮೇಟ್, ಒಳ್ಳೆ ಚೆನ್ನಾಗಿ ಸ್ಟೋನ್ ಎಲ್ಲ ಹಾಕ್ಬಿಟ್ಟಿದ್ರೆ.
ಗೆಸ್ಟ್ ಎಸ್ ಹಾಂ ಹಾಂ
ಏನು ಸಮಾಚಾರ?
ಎಸ್ ಸರ್, ಇದು ಲಿವಿಂಗ್ ಸಿಂಕ್ ಯೂನಿಟ್. ಇದು ನೀವು ನೋಡ್ತಾ ಇದ್ರಲ್ಲ, ಇದು ಆ್ಯಕ್ಚುಲಿ ನ್ಯಾಚುರಲ್ ಸ್ಟೋನು.
ಹ್ಞೂ ಹ್ಞೂ
ಸೊ ಅದನ್ನು ಯಾಕಂದರೆ ಇಲ್ಲಿ ನಾನು ಹ್ಯಾಂಡ್ ವಾಶ್ ಮಾಡ್ತೀನಿ, ನೀರು ಸ್ಪ್ಲಿ ಸ್ಪಿಲ್ ಆಗ್ಬೋದು, ಆ ರೀಸನಿಂದ ಇದನ್ನು ಯೂಸ್ ಮಾಡ್ಕೊತೀವಿ.
ಹ್ಞೂ
ಅಥವಾ ಟೈಲ್ಸ್, ನಾರ್ಮಲ್ ಟೈಲ್ಸ್ ಯೂಸ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇದು ಒಂದು ರೌಂಡ್ ಶೇಪ್ ಮಿರರ್ ಕೊಟ್ಟಿರೋದು, ಇದನ್ನು ಸೆನ್ಸರ್ ಮಿರರ್.
ಹ್ಞೂ
ಸೊ ನಿಮಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಡಿಸೈನರ್ ಸಿಂಕ್ ಟ್ಯಾಪ್, ಕೆಳಗಡೆ ಸ್ಟೋರೇಜ್ ಕೊಟ್ಟಿರೋದ್ರಿಂದ ಈ ಪರ್ಟಿಕ್ಯುಲರ್ ಐಟಮ್ಸ್ಗಳನ್ನ ಇಲ್ಲಿ ನೀವು ಸ್ಟೋರ್ ಮಾಡ್ಕೋಬೋದು.
ಹ್ಞೂ ಓಕೆ.
ಹ್ಯಾಂಡ್ ವಾಶು ಅಥವಾ ಟವೆಲ್ಸು ಎಲ್ಲ ಇಲ್ಲೇ ಸ್ಟೋರ್ ಮಾಡ್ಕೋಬೋದು.
ಎಸ್ ಮೇಡಮ್, ಇದು ಆ್ಯಕ್ಚುಲಿ ಚಿಕ್ಕ ರೂಮು, ಬಟ್ ನಿಮ್ಮ ಡಿಸೈನಿಂದ ಇದನ್ನು ದೊಡ್ಡ ರೂಮಾಗಿ ಮಾಡಿಬಿಟ್ಟಿದ್ದೀರಾ.
ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಅಂದರೆ ಕಲರ್.
ಯಾಕೆಂದರೆ ಇಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಫೆಸಿಲಿಟಿ ಫೀಚರ್ಸ್ ಇರ್ಬೋದು, ಹಾಗೆ ಒಂದು ಮೆಟೀರಿಯಲ್ ಕ್ವಾಲಿಟಿ ಇರ್ಬೋದು.
ಹ್ಞೂ ಹ್ಞೂ ಯಾ
ಫುಲ್ಲು ಗ್ರೇ ಆ್ಯಂಡ್ ವೈಟ್ ಥೀಮಾ ಇದು.
ಹೌದು ಸರ್, ಗ್ರೇ ವೈಟ್ ಮತ್ತು ಹೈಲೈಟರ್ ಯೂಸ್ ಮಾಡಿರೋದು. ಅದೇ ನೀವು ಮೆನ್ಷನ್ ಮಾಡ್ದಂಗೆ ರೂಮ್ ತುಂಬ ಚಿಕ್ಕದಿರೋದ್ರಿಂದ ಇಲ್ಲಿ ನಾವು ಡಾರ್ಕ್ ಕಲರ್ಸ್ ಯೂಸ್ ಮಾಡಿದ್ರೆ ರೂಮಿನ ಕಾಂಪ್ಯಾಕ್ಟ್ ಆಗಿಬಿಡುತ್ತೆ. ಆ ರೀಸನಿಂದ ಲೈಟ್ ಗ್ರೇ.
ಓ, ಆ ಒಂದು ಥೀಮು ಇದೆಯಾ?
ಹೌದೌದು. ಇವಾಗ ನಾನು ಸರ್ ಈ ರೂಮಿಗೆ ನಾನು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದೆ ಅಂದ್ಕೊಳ್ಳಿ, ಬ್ಲೂ ಯೂಸ್ ಮಾಡಿದೆ ಅಂದ್ಕೊಳ್ಳಿ, ಏನಾಗುತ್ತೆ, ಚಿಕ್ಕದಂತ ಕಾಣಿಸುತ್ತೆ.
ಹಾಂ, ಇನ್ನೂ ರೂಮ್ ಚಿಕ್ಕದಾಗ್ಬಿಡುತ್ತೆ. ಹಾಂ, ಎಸ್.
ಅಂದರೆ ಕಲರ್ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಇಲ್ಲಿ ಗ್ರೇ ಕಲರ್ ಯೂಸ್ ಮಾಡಿ ಇದು ಹೈಲೈಟರ್ ಅಂತೀವಿ. ಇದು ನಿಮಗೆ ಮ್ಯಾಟ್ ಫಿನಿಶ್ ಎಲ್ಲ ಇರುತ್ತೆ. ಟೀ ಪಟ್ಟೀಸ್ ಇದೆ. ಇದು ಯೂಸ್ ಮಾಡ್ಕೊಂಡು ಒಂದು ಸ್ಲೈಡಿಂಗ್ ವಾರ್ಡ್ರೋಬ್, ತ್ರೀ ಶಟರ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಒಳಗಡೆ ಎಲ್ಲ ಕಸ್ಟಮೈಸ್ ಮಾಡ್ಕೋಬೋದು, ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ.
ಓಕೆ.
And complete till the end wall to wall loft ಇದೆ. ವಾರ್ಡ್ರೋಬ್ ಕಂಟಿನ್ಯೂಟಿ ಒಂದು ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಇದೆ ಸರ್ ವಿತ್ ಮಿರರು.
ಹ್ಞೂ ಹೌದು, ಬಟ್ ಒಳ್ಳೆ ಪ್ರೀಮಿಯಮ್ ಆಗಿದೆ ಇದು.
ಹಾಂ ಹ್ಞೂ ಹ್ಞೂ
ಹೈಲೈಟರ್ ಆದರೂ ಸಹ ಒಳ್ಳೆ ಸ್ಟೋನ್ ಹಾಕ್ದಂಗಿದೆ ಮೇಡಮ್ ಇಲ್ಲಿ.
ಎಕ್ಸಾಕ್ಟ್ಲಿ, ಅದು ಅದೇ ಥರ ಫಿನಿಶ್ ಬರುತ್ತೆ.
ಹಾಂ, ಆ ಫೀಲ್ ಬರುತ್ತೆ.
ಎಸ್ ಎಸ್ ಆ್ಯಂಡ್ ಹಾಂ ಇದು ಕೂಡ ಕಿಂಗ್ ಸೈಜ್ ಕಾಟು.
ಹಾಗೆ ಮಂಚಾನು
ಒಳಗಡೆ ನಿಮಗೆ ಸ್ಟೋ ಹೌದು ಹೌದು ನಾವೇ ಮಾಡಿರೋದು.
ಹ್ಞೂ ನೀವೇ ಡಿಸೈನ್ ಮಾಡಿರೋದು.
ಒಳಗಡೆ ಸ್ಟೋರೇಜ್ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಸೇಮ್ ಗ್ರೇ ಕಲರ್ದು ಕುಷನ್ ಆ್ಯಂಡ್ ವಾಲ್ ಪೇಪರ್ ಕೂಡ ನಿಮಗೆ ಗ್ರೇ ಕಲರ್ದ ಇದೆ ಸರ್.
ಸೇಮ್ ಒಂಥರ ನೋಡಿ, ಈ ಡಿಸೈನ್ ಅಲ್ಲಿ ತೊಗೊಂಡೋಗ್ಬಿಟ್ಟಿದ್ದೀರಾ, ಸಖತ್ತಾಗಿ ಬ್ಲೆಂಡ್ ಆಗ್ತಾ ಇದೆ ಅದು ಅಲ್ವಾ?
ಹಾಂ ಹೌದು, ಈ ಟೀ ಪಟ್ಟಿಸ್ ಇದೆ. ಎಕ್ಸಾಕ್ಟ್ಲಿ ಸರ್, ಬ್ಲೆಂಡ್ ಆಗ್ತದೆ. ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಸೀಲಿಂಗಲ್ಲಿ ಜಾಸ್ತಿ ಏನೂ ಇಲ್ಲ, ಜಸ್ಟ್ ಪೆರಿಫೆರಲ್ ಸೀಲಿಂಗ್ ಮಾಡಿರೋದು ಲೈಟ್ ಪ್ರಾಪರ್ಸ್ಗೋಸ್ಕರ.
ಹ್ಞೂ
ಅದು ಒಳಗಡೆ ನಿಮಗೆ ಕೋಲೈಟ್ಸ್ ಕೊಟ್ಟಿದ್ದೀವಿ, ಅದರಿಂದ ಅದು ಸ್ವಲ್ಪ ಹೈಲೈಟ್ ಆಗ್ತದೆ.
ಹಾಗೆ ವಿಂಡೋಗೆ ಫುಲ್ ಕವರ್ ಆಗಂಗೆ ಅಲ್ಲೂ ಗ್ರೇ ಕಲರ್ ಬ್ಲೆಂಡಿಂಗ್ ಕೊಟ್ಟಿರ್ತಕ್ಕಂಥದ್ದು.
ಹಾಂ ಹಾಂ ಹೌದು ಹೌದು. ಇಲ್ಲಿ ಎಲ್ಲ ರೂಮ್ಸಲ್ಲೂ ಕೂಡ ಸರ್ ವಾರ್ಡ್ರೋಬ್ ಯಾವ ಕಲರ್ ಇದೆ, ರೂಮ್ ಯಾವ ಕಲರ್ ಇದೆ, ಅದ್ರ ತಕ್ಕನಾಗೆ ನಾವು ಬ್ಲೈಂಡ್ಸ್ ಹೋಗಿರೋದು.
ಇವನ್ ಆ ಸ್ಟಡಿ ಯೂನಿಟು, ಅದು ಆಫೀಸ್ ವರ್ಕ್ ಮಾಡ್ಬೋದು, ಸ್ಟಡಿ ಯೂನಿಟ್ ಆಗುತ್ತೆ.
ಹ್ಞೂ
ಹಾಗೆ ಅಲ್ಲೂ ಸಹ ಸೇಮ್ ಹೈಲೈಟರ್ನ ಉಪಯೋಗಿಸಿ ಒಂದು ಒಳ್ಳೆ ಡಿಸೈನ್ ಥೀಮ್ನ ರೆಡಿ ಮಾಡಿದ್ದೀರಾ.
ಎಸ್
ಇವನ್ ಡ್ರಾಯರ್ಗೂ ಅಷ್ಟೇ ಅಲ್ವಾ?
ಯಾ, ಸ್ಟೋರೇಜಿಗೂ ಕೂಡ.
Excellent madam, ತುಂಬ ಚೆನ್ನಾಗಿದೆ.
Yes sir, yeah, thank you.
And parents bedroom ಆಗು ಯೂಸ್ ಮಾಡ್ಬೋದು ಅಥವಾ ಗೆಸ್ಟ್ ರೂಮ್ ಆಗು ಯೂಸ್ ಮಾಡ್ಬೋದು.
Yeah yeah definitely sir.
Excellent.
Yeah ಹ್ಞೂ ಹ್ಞೂ
ಅಂತೂ ಇಂತೂ ಕಂಪ್ಲೀಟಾಗಿ ಈ ಒಂದು three B H K home tour ಅಥವಾ Apartment tour, ಹಾಗೆ ಆರ್ ಎ ವಿ ಇಂಟೀರಿಯರ್ ಅವರು ಡಿಸೈನ್ ಮಾಡಿರ್ತಕ್ಕಂಥ ಪ್ರತಿಯೊಂದು ಅಡಿ ಅಂತ ಹೇಳಲ್ಲ, ಇಂಚಿಂಚು ಸಹ ನೋಡಿದ್ರಿ. ಕಂಪ್ಲೀಟಾಗಿ ನಮ್ಮ ನಮ್ಮ ಕೈಲಿ ಸಾಧ್ಯವಾದಷ್ಟು ಕಣ್ಣಿಗೆ ಕಾಣೋಗೆ ಯಥಾವತ್ತಾಗಿ ವಿಡಿಯೋ ಮೂಲಕನೂ ಸಹ ಅದನ್ನ ತಿಳಿಸ್ಕೊಟ್ಟಿದ್ದೀವಿ. ಮಾಹಿತಿನ ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಮೇಡಮ್, ತುಂಬ ಚೆನ್ನಾಗಿದೆ ಮನೆ.
yes sir,
ಖಂಡಿತ ನಾನು ಹೇಳೋದೇನು, ವೀಕ್ಷಕರೇ ಕಮೆಂಟ್ ಮಾಡ್ತಾರೆ.
thank you. Yes sir,
and ಹೇಳಿ ಮೇಡಮ್, ನಿಮ್ಮ ಒಂದು ಇಂಟೀರಿಯರ್ ಡಿಸೈನ್ ಆಫೀಸ್ ಎಲ್ಲಿ ಬರುತ್ತೆ, ಫೋನ್ ನಂಬರ್ ಏನು, ನ್ಯಾವಿಗೇಷನ್ ಏನು, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
yes sir. ನಮ್ಮ ಆಫೀಸ್ ಬಂದ್ಬಿಟ್ಟು ಜಯನಗರ್ ಸೆವೆಂತ್ ಬ್ಲಾಕಲ್ಲಿದೆ. ಸೊ ಡೀಟೇಲ್ಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀವಿ, ನ್ಯಾವಿಗೇಷನ್ಸ್ ಮತ್ತು ಫೋನ್ ನಂಬರ್ಸ್ ಎಲ್ಲದು.
ಹ್ಞೂ ಹ್ಞೂ ಹ್ಞೂ
ಪ್ಲೀಸ್ do contact ನಿಮ್ಗೆ ಏನಾದರೂ ಇಂಟೀರಿಯರ್ನ ನೋಡ್ತಾ ಇದ್ದರೆ.
ಹ್ಞೂ ಯಾ ಡೆಫಿನೆಟ್ಲಿ ವೀಕ್ಷಕರೇ, ಈಗಾಗಲೇ ನೂರಾರು ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ.
ಯಾ
ಖಂಡಿತ ಅವ್ರಿಗೆಲ್ಲ ಒಂದು ಸಂತೋಷ ಇದೆ ನಮಗೆ ಒಬ್ಬರು ಒಳ್ಳೆ ಇಂಟೀರಿಯರ್ ಡಿಸೈನರ್ ಸಿಕ್ಕರು ಅಂತೇಳಿ. ಅದು ಅನೇಕ ಜನ ಕ್ಲೈಂಟ್ ಫೀಡ್ಬ್ಯಾಕು ಇದೆ. ಖಂಡಿತ ಇವ್ರದ್ದು RAV INTERIORS ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲೂ ಸಹ ಕ್ಲೈಂಟ್ನ ಫೀಡ್ಬ್ಯಾಕ್ ಹಾಕಿರ್ತಾರೆ, ನೀವು ಹೋಗಿ ಕೇಳ್ಬೋದು ಹತ್ತಾರು ಜನರ ಅಭಿಪ್ರಾಯ. ಹಾಗೆ ನೀವು ಕೂತಲ್ಲೇ ಹತ್ತಾರು ಮನೆಗಳು ಇವರು ಡಿಸೈನ್ ಮಾಡಿರ್ತಕ್ಕಂಥ ವಿಡಿಯೋನ ನೋಡ್ಬೋದು. ಯಾಕೆಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ವಿಡಿಯೋಗಳ ಲಿಂಕನ್ನು ಸಹ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಮುಕ್ತವಾಗಿ ತಮಗೇನಾದ್ರು ಇಂಟೀರಿಯರ್ ಡಿಸೈನ್ ಬೇಕು ಅಂದರೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಕನಸನ್ನು ನಿಜ ರೂಪಕ್ಕೆ ನನಸು ಮಾಡಿಕೊಡ್ತಕ್ಕಂಥದ್ದು ಆರ್ ಎ ವಿಯ ಕೆಲಸ. ಖಂಡಿತ ವೀಕ್ಷಕರೇ, R A V interior design ಮಾಡಿರ್ತಕ್ಕಂಥ ಸಾಕಷ್ಟು ಮನೆಯ ಹೋಮ್ ಟೂರ್ನ ನೋಡ್ಬೋದು. ಯಾಕೆಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಒಂದು ಹೋಮ್ ಟೂರ್ನ ಲಿಂಕನ್ನು ಕೊಟ್ಟಿರ್ತೀನಿ. ಯಾಕೆಂದರೆ ಬೇರೆ ಬೇರೆ ಮನೆ, ಬೇರೆ ಬೇರೆ ಅಳತೆನಲ್ಲಿ, ಬೇರೆ ಬೇರೆ ಡೈರೆಕ್ಷನಲ್ಲಿ, ಬೇರೆ ಬೇರೆ ಥೀಮಲ್ಲಿ ರೆಡಿಯಾಗಿರ್ತಕ್ಕಂಥ ಸಾಕಷ್ಟು ವಿಡಿಯೋಗಳಿದ್ದಾವೆ, ಅದನ್ನು ನೋಡಿ ಅಂತ ಹೇಳ್ತಾ, ತಮಗೂ ತಮ್ಮ ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಂದ್ರೆ ಖಂಡಿತ ಆರ್ ಎ ವಿನ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ಆರ್ ಎ ವಿ ಅವರು ಡಿಸೈನ್ ಮಾಡಿರ್ತಕ್ಕಂಥ ಹೊಸ ಮನೆ Home tour ಮಾಡ್ತಾ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ವಿಡಿಯೋ ನೋಡಿದಂಥ ತಮಗೆ ಧನ್ಯವಾದನ ತಿಳಿಸ್ತಾ, ಮೇಡಮ್ ಅವ್ರಿಗೂ ಒಂದು ಧನ್ಯವಾದನ ತಿಳಿಸ್ತಾ ಇದ್ದೀನಿ.
Thank you sir, thank you.
Thank you so much madam.